ಒಂದ್ 10-20 ಜನ ಕರ್ಕೊಂಡ್ ಹೋಗ್ತಾರ್ರಿ. ಅರ್ಧ ಅರ್ಧ ಹೇಳ್ತಾರ್ರಿ ಸರಿ ಅವ ಹೇಳಿ ಕರ್ಕೊಂಡ್ ಹೋಗಿ GPS ಮಾಡ್ಕೊಂಡ್ ಬರ್ತಾರೆ.
ಅರ್ಧ ಅರ್ಧ ಸೆರೆ ಕೂಡಿಸಿ GPS ಮಾಡ್ಕೊಂಡು ಬರ್ತಾರೆ. ಕೆಲಸ ಮಾಡ್ಸಂಗಿಲ್ಲ ರಿಯಲ್ ಆಗಿ.
ಇಲ್ಲ ಇಲ್ಲ.
ಈ PDO ಏನಾದ್ರು ಸಮಸ್ಯೆ ಇದೆ ಏನ್ರಿ ನಿಮಗೆ?
ಅವ ಕೊಟ್ಟು ಕೊಟ್ಟು ಹೇಳ್ತಾನ ಹಚ್ಚಿಬಿಟ್ಟನ ಅವ್ರನ್ನ. ಅದು ರೂಢ ಬಿದ್ದ್ಬಿಟ್ಟೈತಿ ಅಂತ ಕೇಳ್ತಾರ ಹೊಳ ಬಳ. ಅವ ಕೊಟ್ಟಿದ್ದಕ್ಕೂ ದೊಡ್ಡರಿಗ್ಯಾರ.
ಇದ್ದು ಚಟ್ರಪಕ್ಕಿ ಮನ್ಯಾಗ ಇದ್ದು ಮಾಡ್ಯಾನ ನೋಡ್ರಿ ಅವ. ನಮ್ಮ ಮನೆ ಇರುವಾಕಿಲ್ಲ.
ಇವ್ರು ಬಿಲ್ ಮಾಡ್ತಾ ಇಲ್ಲ ಅಷ್ಟೇ.
ಹ್ಞೂ, ನಾ ಒಬ್ಬೇಕೆ ಅದನ್ರಿ. ನನಗೇನು ಮಕ್ಕಳಿಲ್ಲ, ಗಂಡ ಇಲ್ರಿ, ಗಂಡ ತೀರ್ಕೊಂಡಾನ. ಯಾರು ಇಲ್ರಿ.
ನೋಡಿ ವೀಕ್ಷಕರೇ, ಇದು ಅಮ್ಮನ ಗೋಳು. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Namastekarnataka ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ಮಂಜುನಾಥ್. ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಇಚ್ಚಂಗಿ ಗ್ರಾಮದಲ್ಲಿ ಕಳೆದ 8 ದಿನಗಳಿಂದ ಗ್ರಾಮ ಪಂಚಾಯತಿಗೆ ಬೀಗ ಹಾಕಿದ್ದಾರೆ. ಇನ್ನು ಬೀಗ ಹಾಕಿರುವ ಕಾರಣ ಅಲ್ಲಿ PDO ಕೆಲಸದ ನಿರ್ಲಕ್ಷ್ಯ ಎಂದು ತಿಳಿದು ಬಂದಿದೆ. ಬನ್ನಿ ಹಾಗಾದರೆ ಪಂಚಾಯತಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಗ್ರಾಮಸ್ಥರು, ಇಚ್ಚಂಗಿ ಗ್ರಾಮಸ್ಥರು ಏನು ಹೇಳ್ತಾರೆ ಅಂತ ನೋಡೋಣ. ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿ ಸವಣೂರು ತಾಲೂಕು ಇಚ್ಚಂಗಿ ಗ್ರಾಮ ಪಂಚಾಯತ್ಗೆ ಬಂದಿದ್ದೇನೆ. ಇಚ್ಚಂಗಿ ಗ್ರಾಮ ಪಂಚಾಯತ್, ಒಂದು ನಿಮಿಷ. ಇಚ್ಚಂಗಿ ಗ್ರಾಮ ಪಂಚಾಯತ್ ಸಮಸ್ಯೆ ಅಂತ ಅಂತಂದ್ರೆ, ಒಂದು ಇಲ್ಲಿ ಕಿಲಿ ಹಾಕಿದ್ದಾರೆ, ಲಾಕ್ ಹಾಕಿದ್ದಾರೆ. ಅವರು ಜನಪ್ರತಿನಿಧಿ ಆದಂಥ ಸದಸ್ಯರು ಹಾಕಿದ್ದಾರಂತೆ. ಕಾರಣ ಗೊತ್ತಿಲ್ಲ ಸದ್ಯಕ್ಕೆ, ಕಾರಣ ಏನು ಅಂತ ಅವ್ರು ಬಂದ ಮೇಲೆ ಕೇಳೋಣ ಅಂತ. ಆದರೆ ಇಲ್ಲಿ ಕಿಲಿ ಹಾಕಿದ ಗ್ರಾಮ ಪಂಚಾಯತಿ ಬೀಗ ಹಾಕಿದ್ರು ತುಂಬ ದಿನಗಳಿಗೆ ತುಂಬ ತೊಂದರೆ ಆಗಿದೆ ಅಂತೇಳಿ ಮೆಸೇಜ್ ಬಂತು. ಅದಕ್ಕೆ ಕಾರಣ ಯಾಕೆ ಏನು ಅಂತ ಬರಲಿ ಮೆಂಬರ್, ಅಲ್ಲಿವರೆಗೂ ವೇಟ್ ಮಾಡ್ತಾ ಇದ್ದೀವಿ. ಅಲ್ಲಿ ಆ ಕಡೆ.
ನೀವ ಕೇಳ್ತೀರಪ್ಪ, ನಾವು ಇನ್ನೇನು ಕೇಳಲ್ಲ, ಅವ್ನ ಕೇಳ್ತೀರ. 8 ದಿವಸ ಅದು ಕದ ಹಾಕಿ ಯಾರು ಒಬ್ಬರು ಸಮಸ್ಯೆ ಬಗೆಹರ ನೋಡ್ತೀರಿ.
ಅದ ನಿಮ್ ನಿಮ್ ಸ್ವಾರ್ಥಕ್ಕೆ ಹಾಕಿಂದ್ರು ಅಥವಾ ಮತ್ತು ಊರಿನ ಜನ ಸಾಮಾನ್ಯರಿಗೆ ಪಂಚಾಯತಿ ಆಯ್ತು?
ಹಾಕ್ಯಂದಾರ.
ಹಾ?
ಹಂಗಾದ್ರೆ ಪಂಚಾಯತಿನ ಬೇಡ, ನಿಮ್ಮ ಊರಾಗ ಎಲ್ಲ ತಗೊಂಡ್ ಹೋಗ್ಬಿಡ್ರಿ.
ಅವ್ರವ್ರ ಸ್ವಾರ್ಥಕ್ಕೆ ಹಾಕ್ಯಂದಾರ್ರಿ. ಇದು ಪಂಚಾಯತಿ ಸಾರ್ವಜನಿಕರ ಸಲುವಾಗಿ ಹಾಕ್ಯಂದ ಇಲ್ರಿ ಇವ್ರು. ಯಾರನ್ನಾರು ಕೇಳ್ರಿ, 8 ದಿವಸ ಆತ್ರಿ ಇವತ್ತು ಹಾಕಿ.
ವೀಕ್ಷಕರೇ, ಇದು ಜನಪ್ರತಿನಿಧಿ ಏನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲಿ ನೋಡಿ ಊರ್ ಮರ್ಯಾದೆ ಪ್ರಶ್ನೆ, ಇಲ್ಲೆಲ್ಲ ವಿಡಿಯೋ ಮಾಡಕ್ ಹೋಗ್ಬೇಡ ಅಂತೇಳಿ ತಡೆ ಹಿಡಿತದೆ ಕೆಲವೊಬ್ರು. ಸಮಸ್ಯೆ ಏನಂತ ಗೊತ್ತಾಗ್ತಿಲ್ಲ. ರಿಯಲಿ ಹೇಳ್ಬೇಕು ಅಂತಂದ್ರೆ ಆ ಸಮಸ್ಯೆಗೆ ಏನ್ ಹೇಳ್ತಾ ಗೊತ್ತಿಲ್ಲ, ಒಟ್ಟು ಮಾಡಬೇಡ್ರಿ ಮಾಡಬೇಡ್ರಿ ಅಂತ ಹೇಳ್ತಾರೆ. ಜನಸಾಮಾನ್ಯರು ಏನಂತಾರೆ ನೋಡಿ ಸರ್, ಇದು ಕಿಲಿ ಹಾಕಿದ್ದಾರೆ ಬೀಗ, ಈಗ ನಿಮಗೆ ಸಮ್ಮತ ಅನಿಸುತ್ತಾ?
ಸರ್, ಇದು ಗ್ರಾಮ ಪಂಚಾಯತ್ ಗ್ರಾಮದಿಂದ ಏನಿಲ್ಲ ಪ್ರಾಬ್ಲಮ್. ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಚಾವಿ ಹಾಕಿದ್ದಾರೆ. ಗ್ರಾಮಸ್ಥರಿಂದ ಯಾವ ತಡೆತಡೆ ಇಲ್ಲ ಪಂಚಾಯತ್ ಕಿಲಿ ಹಾಕಿ ಅವ್ರವ್ರ ಕೆಲಸ ಕಾರ್ಯಗಳನ್ನ ಇಟ್ಕೊಂಡಾವ ಈಗ.
ಅದೇ ಕಾರಣ ಸ್ವಾರ್ಥ ಅಂದ್ರೆ ಕಾರಣ ಅವ್ರವ್ರೊಳಗೆ ಕೆಲಸ ಕಾರ್ಯಗಳು, ಹಾಂ ಹಾಂ
ಅವ್ರವ್ರ ಇಟ್ಕೊಂಡು ಅವ್ರ ಸಂಬಂಧ ಅವ್ರವ್ರ GPS ಏನೇನೋ ಆಗಿಲ್ಲ ಅಂತ ಅವ್ರಿಗೆ ಏನೋ ಗೊತ್ತಿಲ್ಲ, ಸ್ವಾರ್ಥಕ್ಕೆ ಹಾಕೊಂಡ್ರ ಅವ್ರು.
ಹಾಂ ಅವ್ರವ್ರೊಳಗೆ ಪ್ರಾಬ್ಲಮ್ ಅಂದ್ರೆ ಅವ್ರಿಗೆ ಹಾಕೋ ಅಥಾರಿಟಿ ಇಲ್ಲಲ್ಲ ಸರ್, ನೀವು ತಡಿಬೋದಾಗಿತ್ತಲ್ಲ ಜನಪ್ರತಿನಿಧಿ ಬಂದು, ಈ ಜನಸಾಮಾನ್ಯರು ಬಂದು.
ಹಾಕೊಂಡೋದ್ರೆ ಯಾರು ಇಲ್ಲಿ ಕೇಳೋರು ಯಾರು ಸರ್? ಯಾರು ಯಾರು ನಮ್ಮೂರವ್ರು ಯಾರು ಬರಲ್ಲ, ಯಾರು ನಿಷ್ಠರಾಗಿನೂ ಮಾತಾಡ್ದಷ್ಟೇ
ಹಾಂ
ಊರ್ ಮರ್ಯಾದೆ ಹೋಕೈತಿ ಅನ್ನೋದಕ್ಕೆ ಸುಮ್ಕ ಹೋಗೋದ, ಊರ್ ಮರ್ಯಾದೆ ಹೋಕೈತಿ
ಹಾಂ
ಸುಮ್ಮನಾಗೋದು ಇದು ಇಷ್ಟೇ.
ಅನ್ನೋದು ಸುಮ್ಕ ಹೋಗೋದ.
ಸರ್, ಇದು ವೀಕ್ಷಕರು ನೋಡಿದ್ರಲ್ಲ, ಇದು ಅವ್ರವ್ರ ಸ್ವಾರ್ಥಕ್ಕೆ ಹಾಕೊಂಡಿದಂತೆ ಬೀಗ. ಇದು ಊರಿನ ಪ್ರಾಬ್ಲಮ್ ಏನಿಲ್ಲಂತೆ, ಸ್ವಾರ್ಥ ಅಂತಂದ್ರೆ ಅದೇ ಯಾವ ಒಂದ್ ನಿಮಿಷ, ಸ್ವಾರ್ಥ ಅಂದ್ರೆ ಏನಪ್ಪಾ ಅಂದ್ರೆ ಅದೇ ಇದು ಏನು ಬಿಲ್ ಆಗಿರಂಗಿಲ್ಲ ಅಥವಾ ಅವ್ರವ್ರೊಳಗೆ ಒಳ ವೈಮನಸ್ಸಾಗಿರುತ್ತೆ, ಅದ್ರ ಸಲುವಾಗಿ ಅವ್ರವ್ರ ಸ್ವಾರ್ಥಕ್ಕೆ ಹಂಗೆ ಹಾಕೊಂಡಿರಂತೆ.
ಮೆಂಬರ್ ಸ್ವಾರ್ಥಕ್ಕೆ ಅವ್ರವ್ರದ್ದು ಬಿಲ್ ಆಗ್ಲಿಲ್ದಕ್ಕ
ಯಾರು ಮೆಂಬರ್ಗಳು ಅಧ್ಯಕ್ಷರಾಗಲಿ
ನೀವು ಮಾತಾಡ ಮೆಂಬರ್
ಮಾತಾಡಿ ನಾವು ಇನ್ನು ಹೆಂಗ್ ಬಾಯ್ ಬರ್ತಾವ ಮರಿಯ.
ಅಧಿಕಾರಿಗಳಾಗಲಿ ಅವ್ರವ್ರ ಸ್ವಾರ್ಥಕ್ಕೆ ಹಾಕೊಂಡಿರಂತೆ. ಆದ್ರೆ ಅದು ಸ್ವಾರ್ಥ ಹೇಳೋರು ಬಂದಿಲ್ಲ ಇನ್ನು, ಅವ್ರಿಗೋಸ್ಕರ ವೇಟ್ ಮಾಡ್ತೀವಿ ಸರ್.
ಅವ್ರು ಮಾತಾಡ್ತಾ ಇದ್ರು.
ನೀವೇನು ಹೇಳ್ತೀರಿ ಇದ್ರ ಬಗ್ಗೆ?
ನಾವು ಅದ್ರ ಬಗ್ಗೆ ಏನು ಹೇಳತ್ತೇವ್ ಸರ, 8 ದಿವಸ ನಾನು ನನ್ನ ಕಣ್ಣಿದ್ರಿಗೆ ಹಾಕ್ಯಾರ ಸರ.
8 ದಿವಸ ನೋಡಿ ವೀಕ್ಷಕರೇ, ಅವ್ರು ಹೇಳ್ತಾ ಇದಾರೆ 7 ದಿನ ಅಂತ ಹೇಳ್ತಾರೆ.
8 ದಿವಸ ಆತ್ರಿ. ಹೇಳ್ರಿ, ನಾ ಡೇಟ್ ಸತಿ ಹೇಳ್ತಾನೆ. 15ನೇ ತಾರೀಕು ಬೆಳಗ್ಗೆ,
ಇಲ್ಲಿ ಇವ್ರು ಸಾಮಾನ್ಯ ಪ್ರಜೆ ಹೇಳ್ತಾರೆ 8 ದಿವಸ ಆಯ್ತು ಅಂತ ಹೇಳ್ತಾರೆ.
15ನೇ ತಾರೀಕು ಬೆಳಗ್ಗೆ ಬಂದು ಹಾಕ್ಯಂಡ್ ಹೋಗ್ಯಾರ ಸರ್. ಇವತ್ತವರೆಗೆ ಹ್ಞೂ ರೀ, ಬೆಳಗ್ಗೆ 9 ಗಂಟೆಗೆ ಪಿಡಿ ಬರೋಲ್ಲ, ಯಾರು ಬಂದಿಲ್ಲ ಅವ್ರು ಬಂದ್ರೆ ಇಲ್ಲೇ ವಾಟರ್ ಮ್ಯಾನ್ ಇಲ್ಲ ನೋಡ್ರಿ, ವಾಟರ್ ಮ್ಯಾನನ್ನ ಪಿಡಿ ಅವನ್ನ ಹೊರಗೆ ಹಾಕಿ ಕಿಲಿ ಹಾಕೊಂಡು ಹೋಗ್ಯಾರ.
15ನೇ ತಾರೀಕು ಬೆಳಿಗ್ಗೆ ರೀ. ಹಾಂ, ಯಾರು ಹಾಕಿದ್ರೆ ನಿಮಗೆ ಗೊತ್ತ್ರಿ?
ಅವರು ಅಷ್ಟು ಮೆಂಬರ್ ಭಾಳ ಬಂದಿದ್ರಿ, ಒಬ್ರ ಇಬ್ರ ಅಂದ್ರೆ ಜಗ್ ಮಂದಿ ಮೆಂಬರ್ ಬಂದಿದ್ರಿ.
ಹಾಂ ಹ್ಞೂ ಹ್ಞೂ
ಒಟ್ಟು ಕದ ಹಾಕೊಂಡು ಹೋಗ್ಯಾರ. ಅವತ್ತಿಂದ ಇವತ್ತವರೆಗೆ ತೆಗ್ದಿಲ್ಲ.
ನೀವೇನು ಕೇಳಿಲ್ಲ ಸರ್, ಯಾಕೆ ಹಾಕಾಕತ್ತೀರಿ ಅಂತೇಳಿ?
ನಾವು ಹೆಂಗೆ ಕೇಳಕ್ ಬರ್ತೈತಿ? ಎದಕ್ಕೆ ಹಾಕಕತ್ತಾರ? ಅವ್ರವ್ರ ಗುದ್ದಾಟ ಜಗ್ ಇರ್ತೈತಿ. ನಾವು ಆಮೇಲೆ ಹಾಕಿ ಗೊತ್ತಾಗೈತಿ ಎದಕ್ಕೆ ಸಲ ಹಾಕ್ಯಾರ ಅನ್ನೋದು ಎದಕ್ಕೆ ಹೇಳಕತ್ತೇವಿ.
ಹಾಂ
ಅವ್ರವ್ರ ಸ್ವಾರ್ಥಕ್ಕೆ ಹಾಕ್ಯಂಡ್ ಹೋಗ್ಯಾರ ಅಂತ ಈಗ ಹೇಳಕತ್ತೇವಲ್ರಿ. ಅವತ್ತು ಹಾಕಿದ ದಿವಸ ಏನು ಮಾಡಿ ಎದಕ್ಕೆ ಹಾಕ ಉಯ್ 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 ಉಯ್, ನೀವು ಹೊರಗೆ ಬಾ, ನೀವು ಹೊರಗೆ ಬಾ, ನೀವು ಹೊರಗೆ ಬಾ.
ಹ್ಞೂ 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 ನೋಡಿಲ್ಲ ವೀಕ್ಷಕರೇ, ಇದು ಜನಸಾಮಾನ್ಯರ ಈ ಪ್ರಶ್ನೆ ಆಗಿತ್ತು, ಯಾಕೆ ಏನಂತ ಒಟ್ಟು 15ನೇ ತಾರೀಕು ಬೀಗ ಹಾಕೊಂಡು ಹೋಗಿದ್ದಾರೆ, ಒಟ್ಟು ಯಾಕೆ ಏನಂತ ಗೊತ್ತಿಲ್ಲ ಅಂತ ಜನಸಾಮಾನ್ಯರು ಹೇಳ್ತಾ ಇದ್ದಾರೆ.
ಹಿಂದೆ ಯಾವಾಗ ಹಾಕಿದಾರೆ ಮೆಂಬರ್?
ಆದ್ರೆ ಜನಪ್ರತಿನಿಧಿಗಳು ಇನ್ನೂ ಬಂದಿಲ್ಲ, ಜನಪ್ರತಿನಿಧಿಗಳು ಬಂದು ಏನು ಹೇಳ್ತಾರೆ ಅಲ್ಲಿವರೆಗೂ ಕಾಯನ ಇದೆ. ವೀಕ್ಷಕರೇ, ಇದು ಬೈರಾಪುರದವರು ಕಣಕ ನಿಂಗನಗೌಡರು ಗೌಡ್ರು ಅಂತೇಳಿ. ಇವರು ಬೈರಾಪುರದ ಎಷ್ಟು ದಿವಸ ಆತಮ್ಮ?
ಅಲ್ಲಿ 4-5 ವರ್ಷ ಆತ್ರಿ ಮನಿ ಬಿಲ್
4-5 ವರ್ಷ ಇದ್ದ ಮನೆ ಅವ್ರದ್ದು ಗೋರ್ಮೆಂಟ್ ಮನೆ ಬಂದಿತ್ತು.
ಬಿಲ್ಲ ಆಗಿಲ್ಲ.
ಗೋರ್ಮೆಂಟ್ ಮನೆಗೆ ಇನ್ನೂವರೆಗೂ ಬಿಲ್ ಆಗಿತ್ತಂತ ಅವ್ರ ಗೋಳು. ಹಾಗಾದ್ರೆ ಬನ್ನಿ ಅವ್ರು ಕೇಳೋಣ, ಅವ್ರದ್ದು ಎಷ್ಟು ವರ್ಷದಿಂದ ಅಡ್ಡಾಡ್ತಿದ್ದಾರೆ ಪಂಚಾಯತ್ಗೆ ಅಂತೇಳಿ, ಯಾವ ಥರ ಅವ್ರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತೇಳಿ ಅವ್ರ ಬೈದನ ಕೇಳೋಣ ಬನ್ನಿ. ಹಂಗಾದ್ರೆ ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ರೇಣುಕ್ ರೀ.
ರೇಣಕ್ಕ. ಯಾವರಮ್ಮ?
ಬೈರಾಪುರ ರೀ.
ಬೈರಾಪುರ. ಇಲ್ಲಿ ಪಂಚಾಯತಿಗೆ ಬರೋ ಕಾರಣ
ಪಂಚಾಯತಿ ಕಾರ್ಡ್ ಮನಿ ಬಿಲ್ಲಿನ ಸಲುವಾಗಿ ಬರ್ಕೊಂತೀರಿ, ನಂದೇನಿಲ್ಲ ರೀ.
ಯಾವಾಗ ಆಗಿತ್ತು ಬನ್ನಿ?
ಅಲ್ಲಿ ಮನಿ ಆಗ್ಲಿ 2-3 ವರ್ಷ ಆತ್ರಿ ಆಗಿ ಅದು.
2 ವರ್ಷ ಮನೆ, 2-3 ವರ್ಷ.
ಹಾಂ, 2 ವರ್ಷ ರೀ. ಹಾಂ, 2-3 ವರ್ಷ ರೀ. 11ನೇ ತಿಂಗಳಿಗೆ 3 ವರ್ಷ ಆತ್ರಿ ನಮ್ಮ ಮನೆ ಮುಗಿಸಿ.
ಹಾಂ ಹಾಂ ಹಾಂ.
ಇದು 11ನೇ ತಿಂಗಳಿಗೆ 3 ವರ್ಷ ಆತ್ರಿ ನಮ್ಮ ಮನೆ ಮುಗಿಸಿ.
ಈಗ ಮನೆ ಸಲುವಾಗಿ ಅಡ್ಡಾಡತ್ತೀರಿ.
ಮನೆ ಸಲುವಾಗಿ ನಂದೇನಿಲ್ರಿ.
ನೋಡಿ ವೀಕ್ಷಕರೇ, ಮನೆಗೋಸ್ಕರ ಇಲ್ಲಿದ್ದ ಅಲ್ಲಿ ಅಡ್ಡಾಡ್ಬೇಕಾಯ್ತು. ಬೈರಾಪುರ ಅಂದ್ರೆ 3 ಕಿಲೋ 4 ಕಿಲೋಮೀಟರ್. ಪಾಪ ಅವ್ರು ಬಸ್ ಚಾರ್ಜ್ ಏನು, ಬಸ್ ಚಾರ್ಜ್ ಬಿಡಿ, ಫ್ರೀ ಬರ್ತಾರೆ. ಪಾಪ ಅವ್ರ ಕೆಲಸ ಬಗ್ಸಿ ಬಿಟ್ಟು ಬರಬೇಕು ಡೈಲಿ. ಎಷ್ಟು ದಿನ ಅಡ್ಡಾಡ್ತಾರೆ?
ಅಡ್ಡಾಡಕ್ಕಂತ ನಾ ಡೈಲಿ ಇವತ್ತಿಗೆ 8 ದಿನ ಆತ್ ನೋಡ್ರಿ, ಡೈಲಿ ಅಡ್ಡಾಡ್ಕೊಂತೀವಿ.
ಏನ್ ಹೇಳ್ತಾ ಇದಾರೆ ಏನವರು?
ಕೊಡಿಸ್ತೇವ್ರಿ, ಹಾಕಿಸ್ತೇವ್ರಿ, ಏನ್ ಅನ್ನೋದಲ್ರಿ, ಹಾಕಿಸ್ತೇವ್ರಿ, ಕೊಡ್ತೇವ್ರಿ.
ಬರೀ ಹಾಗೆ ಆಯ್ತು.
ಹೇಳ್ತಾರೆ.
ಎಷ್ಟು ಬಿಲ್ ಬಂದಿದಾವೆ ಅವಾಗ?
50,000 ಕೊಟ್ಟಾರ.
50,000. ಮನೆ ಪೂರ್ತಿ ಆಗಿದೆ?
ಮನೆ ಪೂರ್ತಿ ಮುಗಿಸ ನಾನು ಮೊನ್ನೆ 11 ತಿಂಗಳಿಗೆ 2 ವರ್ಷ ಆತ್ರಿ. ಪೂರ್ತಿ ಮುಗಿಸಿ 2 ವರ್ಷ ಆತ್ರಿ.
ಪೂರ್ತಿ ಮುಗಿಸಿ 2 ಅಂದ್ರು ಬಿಲ್ ಅಡ್ಡಾಡ್ತಾ ಇದೆ.
ಅಡ್ಡಾಡ್ತಾ ಇದೆ.
ಅದು ಸ್ವಲ್ಪ ಇದು ಕೊಡ್ತೀರಿ ಡಾಕ್ಯುಮೆಂಟ್ಸ್?
ನಾನೆಲ್ಲ ಬೇರೆದವ್ರ ಮನ್ಯಾಗಿದ್ದು, ಶೆಟ್ರ ಪಕ್ಕಿ ಮನ್ಯಾಗಿದ್ದು ಮಾಡ್ಯಾನ ನೋಡ್ರಿ.
ಮನೆ ಇದು ಕೊಡ್ರಿ.
ಅದನ್ನ ಮನೆ ಇರುವಾಗ.
ಇವ್ರು ಬಿಲ್ ಮಾಡ್ತಾ ಇಲ್ಲ ಅಷ್ಟೇ.
ನಾ ಒಬ್ಬೇಕೆ ಅದನ್ರಿ, ನನಗೇನು ಮಕ್ಕಳಿಲ್ಲ, ಗಂಡ ಇಲ್ರಿ, ಗಂಡ ತೀರ್ಕೊಂಡಾನ. ಯಾರು ಇಲ್ರಿ.
ನೋಡಿ ವೀಕ್ಷಕರೇ, ಇದು ಅಮ್ಮನ ಗೋಳು. ಒಬ್ಬರೇ ಇದ್ದಾರಂತೆ, ಮಕ್ಕಳಿಲ್ಲಂತೆ, ಯಾರು ಅವರು ಪತಿ ಇಲ್ವಂತೆ. ಒಬ್ಬರೇ ಅಡ್ಡಾಡಿದ್ರೆ ಇವರು ಪಂಚಾಯತಿ ಅಧಿಕಾರಿಗಳಾಗಲಿ ಸದಸ್ಯರಾಗಲಿ ಎಲ್ಲರೂ ಪಾಪ ಅವ್ರು ಯಾರು ಗೋಳು ಕೇಳೋರು ಎಲ್ಲ ಅವ್ರು ಕಾಡಿಸ್ತಾ ಇದ್ದಾರಂತೆ. ಇವತ್ತು ಬಾ ನಾಳೆ ಬಾ ಅಂತಂತೇಳಿ.
ಕೊಡ್ತೇವೆ ಅಂತ ಹೇಳ್ತಾರೆ.
ಬರೇ ಇದು ಮಂಜೂರಾತಿ ಪತ್ರ, ಮಂಜೂರಾತಿ ಪತ್ರ ಬಂದ್ಬಿಟ್ಟು
ಇಂಥ 100 ಕೇಸ್ ಅದಾರ ಸರ್.
ಇಂಥ ವೀಕ್ಷಕರೇ, ಇದು ಬಂದ್ಬಿಟ್ಟು ನೋಡಿ, ಇದು ಮಂಜೂರಾತಿ ಆದೇಶ ಪತ್ರ. ಇದು 2019-20ರಲ್ಲಿ ಆಗಿದ್ದು, ಇನ್ನೂರಿಗೆ ಈ ಅಮ್ಮನಿಗೆ ಹೇಳು ಎದ್ ನಿಂದ್ರು, ಬಾ ಈ ಕಡೆ. ನೋಡಿ, ಇದು ಮನೆ ಮಂಜೂರಾತಿ ಪತ್ರ 2019-20ರಲ್ಲಿ ಆಗಿದ್ದು, ಇವರು ಪಂಚಾಯತ್ಗೆ ಓಡಾಡ್ಲಿಕ್ಕೆ ಬಂದ್ಬಿಟ್ಟು 8 ದಿವಸ ಆತಂತೆ. 8 ದಿವಸದಲ್ಲಿ 8 ದಿವಸದ ಹೀಗೆ ಹಾಕಿದಾರಮ್ಮ ಇಲ್ಲಿ ಇದು ಬೀಗ.
8 ದಿವ್ಸ ಡೈಲಿ ಅಡ್ಡಾಡಕ್.
8 ದಿವಸದ ಹಾಕಿದ್ದಾರೆ.
ಹಾಕಿದ್ದಾರೆ. ಒಂದ್ ದಿವ್ಸ ಬರ್ತೈತಿ, ಕೊಡಿಸ್ತೇವೆ ಅಂತ ಹೇಳ್ತಾರೆ.
ಬರೀ ಹೀಗೆ ಹೇಳ್ತಾ ಇದ್ದಾರೆ.
ಹೇಳ್ತಾರೆ.
ಈ ತರ ಹೇಳಕ್ಕಂತೂ ಎಷ್ಟು ವರ್ಷ ಆಯ್ತು?
ಅಲ್ಲಿ 2 ವರ್ಷದ ಮೇಲೆ ಆತ್ರಿ.
ನೋಡಿ ವೀಕ್ಷಕರೇ, 2 ವರ್ಷದಿಂದ ಪಂಚಾಯತಿ ಅಧಿಕಾರಿಗಳು ಮೆಂಬರ್ಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ, ಬರುತ್ತೆ ಕೊಡ್ತೀವಿ, ಬರುತ್ತೆ ಕೊಡ್ತೀವಿ ಅಂತ ಹೇಳಿ ಈ ಅಮ್ಮನಿಗೆ ಅಲ್ಲಿದ್ದ ಇಲ್ಲಿಗೆ ಓಡಾಡ್ಸಕ್ಕಂತ ಹತ್ಬಿಟ್ಟಿದ್ದಾರೆ. ಈ ಅಮ್ಮನ ನೋಡಿದ್ರೆ ಯಾರು ದಿಕ್ಕು ಇಲ್ಲ, ದಿಸೆ ಇಲ್ಲ, ಒಬ್ಬಳೇ ಒಬ್ಬಳೇ ಪಾಪ.
ಯಾರಿಲ್ರಿ.
ಮಗ ಇಲ್ಲ, ಪತಿ ಇಲ್ಲ, ಯಾರ ಕುಟುಂಬ ಇಲ್ಲ, ಒಬ್ಬಳೇ ಓಡಾಡ್ಬೇಕು. ಮನೆ ರೆಡಿ ಆಗಿದೆ ಅಂತೆ, ಒಂದು 50,000 ಬಂದಿದೆ ಅಂತೆ ಅಷ್ಟೇ. ಅದನ್ನ ಬಿಟ್ರೆ ಬೇರೆ ಎಷ್ಟು ಲಕ್ಷದ ಮನೆ ಇದ್ದು? 3 ಲಕ್ಷದ ಮನೆ, ಅದರಲ್ಲಿ 50,000 ಕೊಟ್ಟಿದ್ದಾರಂತೆ. ಇವಾಗ ಇನ್ನು 2.5 ಲಕ್ಷ ಕೊಟ್ಟಿಲ್ಲ. 2.5 ಲಕ್ಷ ಕೊಟ್ಟಿಲ್ಲ ಅಂತಂದ್ರೆ ಅದಕ್ಕೋಸ್ಕರ ಪಾಪ ಅವರು ಅಲ್ಲಿಂದ ಇಲ್ಲಿಗೆ ಅಡ್ಡಾಡ್ತಾ ಇದ್ದಾರೆ. 2 ವರ್ಷದಿಂದ ಓಡಾಡ್ತಾ ಇದ್ದಾರೆ, ಆದ್ರೂ ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
2 ವರ್ಷದ ಮೇಲೆ ಆತ್ರಿ, ಕಮ್ಮಿ ಇಲ್ಲ.
2 ವರ್ಷ ಮೇಲಾತಂತೆ. 2 ವರ್ಷ ಮೇಲಾದ್ರೂ ಅವರು ಯಾವುದೇ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾವುದೇ ಮೆಂಬರ್ಗಳು, ಸದಸ್ಯರು, ಅಧ್ಯಕ್ಷರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಮತ್ತೆ ಇದು ಯಾವ್ದು PDO ಕೇಳಿದ್ರೆ ಏನ್ ಹೇಳ್ತಾರೆ?
ಕೊಡಿಸ್ತೇನ್ರಿ ಅಮ್ಮಾರ, ನಾವು ಕೊಡಿಸ್ತೇವ್ರಿ. ನೀವೇನ್ ಇದು ಮಾಡೋದು?
ನಿಮ್ಮೂರ್ ಮೆಂಬರ್ ಯಾರು?
ನಮ್ಮೂರ್ ಮೆಂಬರ್ ಅದಾರಲ್ರಿ, ಸಿಗ್ಲಿ ಬಸಪ್ಪ ಅಂತ ಹೇಳಿ. ನಮ್ಮ ಕುರುಬೂರ್ ಅಧ್ಯಕ್ಷರು ಅದಾರ್ರಿ, ಮೆಂಬರು.
ಸಿಗ್ಲಿ ಬಸಪ್ಪ ಮೆಂಬರ್ ಅಲ್ಲ, ಅಧ್ಯಕ್ಷರು. ಅಧ್ಯಕ್ಷರು ಅವ್ರೇನ್ ಹೇಳ್ತಾರ? ಅವ್ರು ಕೇಳಿದ್ರು
ಕೊಡಿಸ್ತೇನ್ರಿ, ಅವ್ರು ಹೇಳಿದ್ರು ಕೊಡಿಸ್ತೇವೆ ಅಮ್ಮ.
ಎಷ್ಟು ವರ್ಷದ ಆ ತರ ಹೇಳ್ತಾ ಇದ್ದಾರೆ?
ಹೌದ್ರಿ, ಇದ್ರಂತ ಏನ್ ಮಾಡೇನ್ ಬೇ, ನಾವು ಕೊಡಿಸ್ತೇವಿ, ಹಾಕ್ಬೇಕಲ್ಲ, ಕೊಡ್ಬೇಕಲ್ಲ, ಅಲ್ಲಿದ್ದ ರೊಕ್ಕ ಹಾಕ್ಬೇಕಲ್ಲ, ಇಲ್ಲಿದ್ದ ಕೊಡ್ಬೇಕಲ್ಲ, ಕೊಡಿಸ್ತೇವಿ.
ಹ್ಮ್ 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 ಹ್ಮ್
ನಿನ್ನೋಸ್ಕರನ ಕೇಳ್ತೇವೆ ನಾವು.
ಹ್ಮ್
ಏನ್ ನಾ ಕೇಳಿಲ್ಲ ಅನ್ನಂಗಿಲ್ಲ, ಹಾವೇರಿ ಸರ್ ಕೇಳೇವಿ, ಹಾಕುವಲ್ರು.
ಹ್ಮ್ ಹ್ಮ್ ಹ್ಮ್
ಕೊಡಿಸ್ತೇವಿ.
ಇಲ್ಲಿ ಅಧ್ಯಕ್ಷರಿಗೆ ಹೇಳೇನ್ರಿ. ಫಸ್ಟ್ ಇವ್ರಿಗೆ ಈಗೇನು ಬಸವಪ್ಪ ಸಿಬ್ಲಿ ಅವ್ರು, ಅದಕ್ಕಿಂತ ಮೊದಲು ಒಬ್ರು ಅಧ್ಯಕ್ಷರು ಇದ್ರಿ, ಅವ್ರಿಗೆ ಅವ್ರ ಮನೆ ಮುಟ್ಟ ಇದಕ್ಕಾಗಲೇ ಬಂದು ಹೇಳಿಗೇನಿ, ನಮ್ಗೆ ದುಡ್ಡು ಹಾಕ್ಸ್ರಿ, ನಮ್ಮ ಪರಿಸ್ಥಿತಿ ಗಂಭೀರ ಐತಿ, ನಮ್ದು ಬಡ್ಡಿ ಸಾಲ ತೊಗೊಂಡ್ ಮಾಡೇನ್ರಿ, ನನಗೆ ಇರಾಕ್ ಮನೆ ಇಲ್ಲ ಅಂತ ಹೇಳೇನ್ರಿ.
ನೋಡಿ ವೀಕ್ಷಕರೇ, ಈ ಅಮ್ಮನ ಗೋಳು ಏನಪ್ಪ ಅಂತಂದ್ರೆ 3-4 ವರ್ಷದ, 3 ವರ್ಷದಲ್ಲ, 3 ವರ್ಷದ ಇವ್ರ ಗೋಳು ಅಂತಂದ್ರೆ ಇವತ್ತು ಬಾ ನಾಳೆ ಬಾ ಅಂತಂತ ಓಡಾಡಿಸಿ ಇವ್ರಿಗೆ ಆ್ಯಕ್ಚುಲಿ 3 ವರ್ಷದಂತ ಇವಾಗಂತೂ ಮುಗಿದು ಹೋಗಿದೆ. ಅದು ಒಂದು 3 ಲಕ್ಷ ಸ್ಕೀಮ್ ಅಂತಂದ್ರೆ ಇವಾಗ ಮುಗಿದಿರುತ್ತೆ. ಮೋಸ್ಟ್ಲಿ ನನಗೆ ಅನ್ಸಿರುತ್ತೆ ಇವ್ರ ಬದಲಾಗಿ ಬೇರೆ ಯಾರಿಗೂ ಮಾಡಿದ್ದಾರೆ, ಮನಿ ದುಡ್ಡು ತೊಗೊಂಡ್ಬಿಟ್ಟು ಬಂದ್ಬಿಟ್ಟು ಈ ಹೆಸರ ಮೇಲೆ ಬೇರೆ ಯಾರಿಗೂ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಆದರೆ ಇದು ಪಕ್ಕ ID number check ಮಾಡಿ ಇವ್ರಿಗೆ ಪಾಪ ಒಂದು ನ್ಯಾಯ ದೊರಕಿಸೋ ಒಂದು ವ್ಯವಸ್ಥೆ ಮಾಡೋಣ. ಅದು PDO ಅಥವಾ ಮೆಂಬರ್, ಇವ್ರು ಸಂಬಂಧಪಟ್ಟದ ಮೆಂಬರ್ಗಳು ಬಂದಾಗ ಈ ಇದ್ರ ಕೇಳಿಬಿಟ್ಟು ಈ ಅಮ್ಮನಿಗೆ ಇದು ಬರ್ತಾರಲ್ಲಮ್ಮ, PDO ಆಗಲಿ.
ಸರ್, ದಯವಿಟ್ಟು ನಿಮ್ಮಂತ ಕ್ಷಮೆ ಕೇಳಿದ್ರೆ ಇಂಥ ಕೇಸ್ ಒಂದು 100 ಹಾಕವ್ರಿ, ಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲ, 100 ಹಾಕವ್ರಿ, 100 ಕೇಸ್ ಅದಾವ್ರಿ ಈ ಟೈಪ್.
ಕರ್ಕೊಂಬರ್ರಿ, ಅದ್ ನೋಡಿ ವೀಕ್ಷಕರೇ,
ಒಬ್ರಿಬ್ರಲ್ರಿ, ಈ ಪಂಚಾಯತಿ 100 ಕೇಸ್ ಮೇಲೆ ಹಾಕವ್, ಇನ್ನೂ ಅವ್ರ ಕಮ್ಮಿ ಆಗಲ್ರಿ.
ವೀಕ್ಷಕರೇ,
ಈಗ ಅವ್ರು ನಿಂತ 100 ಅದಾವ ಅಂದ್ರಲ್ಲ, ಈಗ ಅಮ್ಮನ ಒಂದ್ ಸಲ ಹೋತ, ಇನ್ನು 99 ಮಂದಿ ಒಂದ್ ಸಲ
ಮಾಡೋಣ, ಕರ್ಕೊಂಬರೋಣ ಅಂತಲ್ಲ, ಬಂದ್ ಬಂದ್ ಹೋದಾಗ
ಅವ್ರು ಬರ್ಬೇಕಲ್ಲ,
ಬರ್ತಾರ, ಅವ್ರು ಜನಕ್ಕೆ ಈಗ ಗೊತ್ತಾಗತೈತಿ, ಜನಕ್ಕೆ ಬರ್ತಾರ.
ಒಂದ್ ನಾ ಮಾತಾಡ್ತಾ
PDO correct ಬಂದ್ರ ಮತ್ತೊಬ್ಬ ಬರಂಗಿಲ್ಲ, ಮತ್ತೊಬ್ಬ ಕರೆಕ್ಟ್ ಬಂದ್ರ PDO ಬರಂಗಿಲ್ಲ.
ಮಂಜೂರಾದ ಮನೆಯನ್ನು ಇನ್ನೂರಿಗೆ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳು ಬರಲಿ, ಸದಸ್ಯರು ಬರಲಿ, ನೋಡೋಣ ಏನಂತ ಹೇಳ್ತಾರ ಅಂತ ನೋಡೋಣ. ವೀಕ್ಷಕರೇ, ನೋಡಿದ್ರಲ್ಲ, ನಾ ಬೆಳಿಗ್ಗೆ ಎಕ್ಸಾಕ್ಟ್ಲಿ 9:30ಗೆ ಇಲ್ಲಿದ್ದೀನಿ. ಇವಾಗ ಆಲ್ರೆಡಿ ಟೈಮ್ 12 ಆಗ್ಲಿಕ್ಕೆ ಬಂತು. ಬೆಳಿಗ್ಗೆ ಬಂದೆ. ಇವಾಗ ಮೊದಲು ಯಾರೋ ಹೇಳಿದ್ರು, ವಿಡಿಯೋದಲ್ಲಿ ನೋಡ್ದಂಗೆ ಮೊದಲು ಹೇಳಿದರು ಹಿಂಗೆ ನಾವು ಸಾಲ್ವ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ, ಎಲ್ಲರೂ ಹೇಳಿದರು ಸಾಲ್ವ್ ಮಾಡ್ಕೊಂಡಿದ್ದೀವಿ, ಅವಶ್ಯಕತೆ ಏನಿಲ್ಲ, ನಮ್ಮ ನಮ್ಮ ಊರು ಜನನೇ ಸಾಲ್ವ್ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದರು. ಆ ಸಾಲ ಮಾಡ್ಕೊಂಡವರು ಇನ್ನೂವರೆಗೂ 12 ಆದರೂ ಇನ್ನೂವರೆಗೂ ಬೀಗ ತೆಗೆದಿಲ್ಲ. ಅಂದರೆ ಇದರ ಮಾತಿನ ಅರ್ಥ ಏನಪ್ಪ ಅಂತಂದರೆ ಪಕ್ಕಾ ಇವರು ಏನೋ ಗೋಲ್ಮಾಲ್ ನಡೆದಿದೆ ಅಂತಂತ ಅರ್ಥ. ಅದಕ್ಕೆ ಬೀಗ ಹಾಕೊಂಡು ಹೋಗಿದ್ದಾರೆ. ಇದು ನೋಡಿ, ಇನ್ನೂರಿಗೂ ಯಾರು 12 ಗಂಟೆ ಆಯಿತು, ಇನ್ನೂರಿಗೂ ಯಾರು ಬಂದಿಲ್ಲ. ಸಾರ್ವಜನಿಕರು ಏನು ಮಾಡಬೇಕು? ಅವ್ರದ್ದು ದಿವಸ ಕುಂದು ಸಾರ್ವಜನಿಕರು ಮಾಡಬೇಕು, ದಿವಸ ಕುಂದು ಕೊರತೆಗಳು ಇರ್ತಾವೆ, ಮತ್ತು ಏನೇನೋ ಪಂಚಾಯತಿಗೆ ಸಂಬಂಧಪಟ್ಟಿದ ಕೆಲಸಗಳು ಇರ್ತವೆ, ಅವನ್ನೆಲ್ಲ ಮಾಡ್ಬೇಕಲ್ವಾ? ಯಾರು ಬಂದೆ, ಯಾರು ಅಧಿಕಾರಿಗಳೆಲ್ಲ ಮೆಂಬರ್ಗಳೆಲ್ಲ ಅಂತಂದರೆ ಅವರ ಸಾಮಾನ್ಯ ಜನ ಗತಿ ಏನು ಹೇಳಿ? ಇದು ನಿಜವಾಗ್ಲು ಅವ್ರು ಬಂದ್ರು ಬರಲಿ, ಅವ್ರು ಬಂದ್ರೆ ಇರಲಿ, ಇಲ್ಲ ಬರ್ದೇ ಇರಲಿ, ಅದಕ್ಕೆ ಏನು ವ್ಯತ್ಯಾಸ ಆಗಲ್ಲ. ಯಾಕಂತಂದ್ರೆ ನಾವು ಮಾಹಿತಿ ಕೊಟ್ಟೋಗಿವಿ, ಹಿಂಗೆ ಬೀಗ ಯಾವ ರೀಸನ್ಗೆ ಹಾಕಿದ್ದೀರಿ, ಮತ್ತು 8 ದಿವಸದ ಈ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಯಾಕೆ ಕೊಟ್ರಿ? 8 ದಿವಸ ಅಂತೂ ರಜೆ ಇತ್ತು, 8 ದಿವಸದ ಬೀಗ ಹಾಕಿದ್ದೀರಿ, 8 ದಿವಸದ ರಜೆ ಇದ್ದು ಜನಸಾಮಾನ್ಯರ ಗತಿ ಏನು? ಅವ್ರಿಗೆ ಕೆಲಸ, ಅವ್ರ ಕೆಲಸಗಳು ಹಾಗೆ ನಿಂತಿದ್ದಾವೆ.
ಕೆಲಸ ಕಾರ್ಯಗಳಿಲ್ಲ ಹಾಗೆ ನಿಂತಿದ್ದಾವೆ. ಮತ್ತೆ ಸಣ್ಣ ಪುಟ್ಟ ಈಸೊತ್ತು ಮಾಡ್ತಾ ಇತ್ತು, ಮತ್ತೆ ಅವು ಕೆಲಸಕ್ಕೆ ಸಂಬಂಧಪಟ್ಟಿದ್ದು ಎಲ್ಲ ದಾಖಲೆ NRG ಕೇಳಕ್ ಬರ್ತಾರೆ, ಅವೆಲ್ಲ ಪೆಂಡಿಂಗ್ ಹಾಗೆ ಇದಾವೆ. ಅಂದ್ರೆ ಅಷ್ಟೇ ಇದು ಇದರಲ್ಲಿ ಇರೋದು. ಅವ್ರದ್ದೇನು ವೈಮನಸ್ಸು, ಅವರು ಅಧಿಕಾರಿಗಳ ಮಧ್ಯೆ ಏನು ವೈಮನಸ್ಸು ಗೊತ್ತಿಲ್ಲ. ಹಾಗಾದ್ರೆ ಜನಸಾಮಾನ್ಯರು ಕೇಳ ಮೊನ್ನೆ ಲಾಸ್ಟಿಗೆ ಕೊನೆಗೆ ಕೇಳೋಣ ಅವ್ರ ಅನಿಸಿಕೆ ಏನು. ಬೀಗ ಇನ್ಮೇಲೆ ಬಂದ್ರೆ ಬೀಗ ತೆಗೆಸ್ಕೊಡ್ತಾರ ಅಥವಾ ಇಲ್ವಾ? ಜನಸಾಮಾನ್ಯರು ಕೇಳೋಣ. ಇಲ್ಲಿ ಜನ ಸಾರ್ವಜನಿಕರಿಲ್ಲ, ಅವ್ರು ಮಾತಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ. ಸರ್, ಇದು ಬೀಗ ಹಾಕಿದಾರಲ್ಲ, ಇವಾಗ ಬೆಳಿಗ್ಗೆನೆ ಬಂದಿದೆ. ಬೆಳಿಗ್ಗೆ ಯಾರು ಹೇಳಿದ್ರು ಇವಾಗ ನಾವು ನಮ್ಮ ಪ್ರಾಬ್ಲಮ್ಮು ಮತ್ತು ನಾವು ಬಗೆಹರಿಸ್ಕೊಂತೀವಿ ಅಂತಂತ ಹೇಳಿ ಓಡ್ ಹೋದ್ರು. ಇನ್ನೂವರೆಗೂ ಪತ್ತೆ ಇಲ್ಲ. 12 ಗಂಟೆ ಆಯಿತು. ಅದಕ್ಕೆ ಇವಾಗ ಅವ್ರು ಬಂದರೆ ಬೀಗ ತೆಗೆಸ್ಕೊಡ್ತೀರಾ ಹೆಂಗೆ?
ತಿಳಿಸ್ಕೊಡ್ರಿ ಸರ್.
ಹಾಂ
ಅವ್ರು ಬರ್ಲಿ, ಬಂದು ತೆಗಿಲ್ಲ ಅಂದ್ರೆ ಅವ್ರು ನಾವು ವಿಚಾರ ಮಾಡೋಣ ಅಂತ.
ಹಾಂ, ಬೀಗ ತೆಗೆಸ್ಕೊಡಂಗಿಲ್ಲ.
ಅವ್ರು ಬರಲಿ ಮಟ್ಟ ಅದು ಹಂಗೆ ಇರಲಿ, ತೆಗಿಸ್ಕೊಳ್ಳೋದು ಬೇಡ
ಹಾಂ, ಸಾರ್ವಜನಿಕ ಎಲ್ಲ ಸಾರ್ವಜನಿಕರ ಆ್ಯಕ್ಚುಲಿ ಒಂದು ಪ್ಲೀಸ್ ಪ್ಲೀಸ್ ಒಂದು ಸಾರ್ವಜನಿಕ ಆ್ಯಕ್ಚುಲಿ ಬೀಗ ಹಾಕೋದು ಸಾರ್ವಜನಿಕರು.
ಸರ್, ಇದನ್ನ ಸಾರ್ವಜನಿಕರು ಹಾಕಿಲ್ರಿ
ಅವ್ರು ಬರ್ಲಿ ಮಂತ್ರಿ ಅವ್ರು ಬಂದಾಗ ಅದನ್ನೆಲ್ಲ ವಿಚಾರ ಮಾಡೋಣ ಅಂತ. ಈ ಸದ್ಯ ಮಾತ್ರ ಕಿಲ ತೆಗಿಸ್ಕೊಳ್ಳೋದು ಬೇಡ ಅಂತ ಅಷ್ಟೇ ವಿಚಾರ.
ಆ್ಯಕ್ಚುಲಿ ಇಲ್ಲಿ ಕೇಳಿ, ಆ್ಯಕ್ಚುಲಿ ಸಾರ್ವಜನಿಕರು ಬೀಗ ಹಾಕಬೇಕು. ಯಾಕಂತಂದ್ರೆ ಅವ್ರ ಕುಂದು ಕೊರತೆ, ಅವ್ರ ಏನೋ ಕೆಲಸ ಸಮಸ್ಯೆ ಆದ್ರೂ ಅವ್ರು ಬೀಗ ಹಾಕ್ಬೇಕಾದ್ರು ಅಥಾರಿಟಿ. ನಾನೊಬ್ಬ ಪಂಚಾಯತಿ ಅಧಿಕಾರಿ, ನಾನೊಬ್ಬ ಸರ್ಕಾರ, ನನಗೆ ಹಾಕೋ ಅಥಾರಿಟಿ ಇಲ್ಲ. ಯಾಕಂತಂದ್ರೆ ಪಂಚಾಯತ್ ನಡೆಸೋನು ನಾನು, ನಾನೊಬ್ಬ ಜನಪ್ರತಿನಿಧಿ, ನನಗೆ ಹಾಕೋ ಹಕ್ಕಿಲ್ಲ. ನೀವು ಜನಪ್ರತಿನಿಧಿ, ಈ ಜನಸಾಮಾನ್ಯರು ಏನಿದೆ ಸಾರ್ವಜನಿಕರಿದ್ದೀರಿ, ನಿಮಗೇನಾದ್ರು ಕುಂದು ಕೊರತೆಗಳಾದ್ರೆ ಬೀಗ ಹಾಕ್ಬೇಕು. ಹಾ, ಇದು ಇದು ಸರ್, ಇದ್ರ ಬಗ್ಗೆ ನೀವೇನಂತೀರಿ?
ಸರ ಏನಾಗೈತ್ರಿ ಸರ, ಇದು ಅವ್ರವ್ರು ಸ್ವಾರ್ಥಕ್ಕ ಹಾಕ್ಯಂದಲ್ ಸರ.
ಹಾ
ಇದು ಮೆಂಬರ್ ಸ್ವಾರ್ಥಕ್ಕೆ ಹಾಕಿದ, ಸಾರ್ವಜನಿಕರು ಯಾರು ಬೀಗ ಹಾಕಿಲ್ಲ.
ಹಾ ಹಾ
ಹೌದ್ರಿ, 8 ದಿವಸ ಆತ್ರಿ. 15 ತಾರೀಕು 9 ಗಂಟೆಗೆ ಬಂದು ಒಟ್ಟರು ಮೆಂಬರ್ ಮಂದಿ ಸೇರಿ ಹಾಕ್ಯಾರ್ರಿ. ಅಷ್ಟು ಮೆಂಬರ್ ಬಂದು ಅಧಿಕಾರಿಗಳನ್ನ ಹೊರಗೆ ಹಾಕಿ ಚಂಡ ಹೋಗೋದು ಕಿಲಿ ಹಾಕ್ಯಾರ ಹೊರಗೆ.
ಹಾ
ಇನ್ನೂ ಇವತ್ತು 8 ದಿವಸ ಆತು, ಇನ್ನೂವರೆಗೆ ತೆಗ್ದಿಲ್ಲ.
ಹ್ಮ್
ಹೌದ್ರಿ, ಹೊಳ್ಳಿ ಬಂದು ನೀವು ಬಂದ್ರಾಗ ರೆಸ್ಪಾನ್ಸ್ ಒಬ್ರು ಮಾಡ್ಲಿಲ್ಲ.
ಹೌದು, ಹೋದ್ರು 12 ಆತು.
ಹೌದ್ರಿ, ಮಾಡ್ಯಾರ್ರಿ. ಈ ಟೈಮ್ ಎಟ್ ಆಯ್ತು ನೋಡ್ರಿ, 12 ಆದ್ರೂ ಬಂದು ಒಬ್ರು ಕಿಲ ತೆಗ್ದಿಲ್ಲ. ಯಾರು ಹಾಕ್ಯಾರ ಅವ್ರು ಬರ್ಬೇಕ್ರಿ. ಈಗ ಕೊಲೆ ತಡಿ ತಡಿ ಮಾತಾಡ ಅಲ್ರಿ, ಕೊಲೆ ಮಾಡಿದ್ರೆ ಯಾರು ಬಂದು ಬೀಗ ತೆಗಿತಾರ್ರೆ? ಈಗ ಕೊಲೆ ಮಾಡಿದಾಗ ಅವ ಸಿಗ್ತಾನ್ರೆ, ಓಡ್ ಹೋಗ್ಬಿಡ್ತಾನ ಅವ.
ಹೌದು.
ಈಗ ಮತ್ತೆ ಅವ ಹಾಕ್ದ ಒಟ್ಟು ಬಂದಿಲ್ಲ, ಅವ ಬರ್ಬೇಕು, ಆಮೇಲೆ ಬೀಗ ತೆಗಿಬೇಕು.
ಹ್ಮ್
ಇಷ್ಟ ನೋಡ್ರಿ, ಮತ್ತೇನೇನಿಲ್ಲ.
ಅಲ್ಲ, ಅಯ್ಯೋ ಅವ್ರು
ಅವ ಬರ್ಬೇಕ, ಯಾರು ಹಾಕ್ಯಾರ ಅವ್ರು ಬರ್ಬೇಕು, ಬೀಗ ತೆಗಿಬೇಕು.
ಇಲ್ಲ ಇಲ್ಲ, ನಮ್ಮ ಪ್ರಶ್ನೆ ಅಂದ್ರೆ ಇವಾಗ ಅವ್ರು ಬಂದ್ರೆ ಬೀಗ ತೆಗೆಸ್ಕೊಡ್ಬಿಡ್ತೀರಾ?
ಹಾ, ಹಂಗ ಬರಲ್ಲ. ಯಾ ಕಾರಣಕ್ಕೆ ಹಾಕಿದವ? ಯಾರ ಅಪ್ಪನ ಮನೆ ಗಂಟೆ ಹಾಕಿತ್ತ?
ಹಾ, ಅದನ್ನ ಕೇಳಿ ಏನ
ಅಲ್ಲ, ಅವ್ರ ಅಪ್ಪನ ಮನೆ ಹಾಳಾಗಿತ್ತ, ನಮ್ಮ ಅಪ್ಪನ ಮನೆ ಹಾಳಾಗಿತ್ತ. ನಮ್ಮ ಊರಾಗ ನಾವ್ ಏನಾರ ಅಬ್ಜೆಕ್ಷನ್ ಮಾಡಿದ್ವಿ, ನಮ್ಮ ಊರಾಗ ಯಾರು ಸಾರ್ವಜನಿಕರು ರೈತರು ಏನಾರ ಅಬ್ಜೆಕ್ಷನ್ ಮಾಡಿದ್ವಿ ಅಂದ್ರ ಹಾಕಿಲ್ಲ ಅವ.
ವೀಕ್ಷಕರೇ, ಇದು ಸಾರ್ವಜನಿಕರ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಅವರು ಇವಾಗ ಮೆಂಬರ್ಗಳು ಏನು ಪಂಚಾಯತ್ ಸಂಬಂಧಪಟ್ಟಿದ್ದ
ಅವ್ರವ್ರ ಲಾಭಕ್ಕೆ ಅವ್ರು ಹಾಕ್ಯಂದ್ರಿ.
ಮಾತಾಡ ಮಾತಾಡ ಮತ್ ಸರ್ ಅವ್ನ ಕೈ ಬಿಡ್ರಿ, ಮಾತಾಡ.
ಅಧಿಕಾರಿಗಳು ಯಾರಾದ್ರೂ ಪಂಚಾಯತ್ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದ್ರೆ ಬೀಗ ತೆಗೆಸ್ಕೊಡಂಗಿಲ್ಲ, ಯಾವ ಕಾರಣಕ್ಕೆ ಹಾಕಿದ್ರಿ, ಹಾ ಕಾರಣ ಹೇಳಿ ತೆಗೀರಿ ಅಂತಂತೆ ಅಂತ ಹೇಳ್ತಾರಂತೆ. ಸಾರ್ವಜನಿಕ ಇದು ಸಾರ್ವಜನಿಕ ಪ್ರಶ್ನೆ ಆಗಿತ್ತು. ಇಲ್ಲೊಬ್ರು ಇದ್ದಾರೆ, ಇವ್ರಿಗೆ ಸರ್ ತಮ್ಮ ಹೆಸರು?
ಕೋಟೇಶ್. ಯಾವ ಸರ್ ತಮ್ಮದು? ಇದೇ ಊರಾ? ಈ ಪಂಚಾಯತಿ ಯಾವ ಕಾರಣಕ್ಕೆ ಬೀಗ ಹಾಕಿದ್ದಾರೆ ನಿಮ್ಗೆ ಏನಾದ್ರು ಗೊತ್ತಾ? ವೈಯಕ್ತಿಕ ಮೆಂಬರ್ಗಳೇ ಅಂದ್ರೆ ಇದು 8 ದಿನ ಆಯ್ತು.
8 ದಿನ ಸರ್.
ನನ್ನ ಮುಂದೆ ಹೇಳ್ತಾ ಇದ್ದಾರೆ
ಕೆಲಸ ಸರ್, ನಮಗೆ ಬೇರೆ ಬೇರೆ ಕೆಲಸ ಇರ್ತವು. ಇವತ್ತಿನವರೆಗೆ ಏನು ಮಾಹಿತಿ ಕೊಡಲ್ಲ, ಮಾಹಿತಿ ಇದು ಮಾಡಲ್ಲ, ಮತ್ತೆ ಹೊಳ್ಳಿ ರಿಟರ್ನ್ ಏನು ಹೇಳಂಗಿಲ್ಲ.
ತಾವೇನಾದ್ರೂ ಮಾಹಿತಿ ಕೇಳಿ ಬಂದಿದ್ರಾ?
ಬನ್ನಿ ಸರ್.
ಏನ್ ಕೇಳಿ ಬಂದಿದ್ರಿ?
ಎಲ್ಲ ನಮಗೆ ಈ ತರ ಏನಾರು ಪ್ರಾಬ್ಲಮ್ ಬಂದಂದ್ರ ನಮಗೆ ಮನಿದು ಮತ್ತು ಹೊಳ್ಳಿ ಹೊಲದು ವಡ್ಡಿನು ಎನರ್ಜಿ ಏನಾರು ಬಂದ್ರೆ ನಾವು ಕೇಳಿದ್ರೆ ಅವ್ರು ಏನು ನಮ್ಗೆ ಸರಿಯಾಗಿ ಮಾಹಿತಿ ಕೊಡಲ್ಲ ಸರ್ ಕರೆಕ್ಟಾಗಿ. ಮತ್ತೆ ಸರಿಯಾಗಿ ಕೆಲಸ ಮಾಡಲ್ಲ. ಕೊಟ್ಟ ಅಲ್ಲಿ ಒಂದು ತಿಂಗಳು ಸರ್ ಅವ್ರಿಗೆ ಇನ್ನೂ ಕೆಲಸ ಮಾಡಲ್ಲ.
ಮುನ್ಸೂಚನೆ ಮುಟ್ಸಂಗಿಲ್ಲ ಸರ್.
ಒಂದು ತಿಂಗಳು ಸರ್ ಎನರ್ಜಿ ದುಡ್ಡು ವಡ್ಡಿನ ಕೊಟ್ಟು ಒಂದು ತಿಂಗಳ ಸರ್, ಇನ್ನೂವರೆಗೆ ನಮಗೆ ಇದು ಮಾಡಿಲ್ಲ ಅವರು.
ನೋಡಿ ವೀಕ್ಷಕರೇ, ಪಾಪ ಇವರು ಅಂಗವಿಕಲರು. ಇವ್ರಿಗೆ ಒಂದು ತಿಂಗಳ ಆತಂತೆ ಇವರು ಓಡಾಡ್ಸಕ್ಕಂಟು, ಇವ್ರು ರೆಸ್ಪಾನ್ಸೇ ಮಾಡ್ತಾ ಇಲ್ಲ ಅಂತೆ. ನೋಡಿ, ಇದು ಮನುಷ್ಯತ್ವ.
ಅವ್ರವ್ರ ವೈಯಕ್ತಿಕ ಏನಾರ ಇದ್ನಂದ್ರೆ ಅವ್ರು ಮಾಡ್ಕೊಂಡಿರ್ತಾರೆ ಸರ್. ಅವರು ಸಮಸ್ಯೆ ಸರ್.
ಹೌದು ಬಿಡಿ, ಹೌದು.
ಮತ್ತೆ ಸರಿಯಾಗಿ ಈಗ ಜನರಿಗೆ ಏನು ಮಾಹಿತಿ ಸರಿಯಾಗಿ ಹೇಳಲ್ಲ. ಅವ್ರೇನು ಪ್ರಕಾರ ಏನೋ ಒಂದು ಮೀಟಿಂಗ್ ಊರಾಗ ಈ ತರ ಮಾಡ್ತಾರೆ ಅಂತ ಏನೋ ಅವ್ರ ಲಾಭಕ್ಕೋಸ್ಕರ ಅವ್ರು ಬಡದಾಡ್ತಾರ.
ಮಾಹಿತಿ
ಈ ತರ.
ಕರೆಕ್ಟ್ ಹೇಳ.
ನೋಡಿ ವೀಕ್ಷಕರೇ, ಇದು ಅವ್ರವ್ರ ಲಾಭಕ್ಕೋಸ್ಕರ ಅವ್ರು ಬರ್ತಾ ಮೆಂಬರ್ ಒಂದ್ ನಿಮಿಷ.
ಮಾಹಿತಿ ಹಾಕ್ಬಿಡ್ಬೇಕಂತ.
ಇದು ಇವ್ರ ಲಾಭಕ್ಕೋಸ್ಕರ ಅವ್ರು ಬರ್ದಾರಂತೆ ಮೆಂಬರ್ಗಳಾಗಲಿ, ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳಾಗಲಿ ಅವ್ರ ಸ್ವಾರ್ಥಕ್ಕೆ ಬರ್ದಾರಂತೆ. ಸಾರ್ವಜನಿಕರು ಇವಾಗಾದ್ರೂ ಇವಾಗಿನವ್ರಿಗೆ ಯಾರ ಎಷ್ಟು 2.5 ವರ್ಷ ಆಯ್ತು, 3 ವರ್ಷ ಆಯ್ತು. ಇವಾಗ ಒಂದ್ ನಿಮಿಷ, ಇವಾಗಿನವ್ರಿಗೆ ಯಾರಾದ್ರೂ NRG ಮಾಡಿದ್ದಾರೆ?
ವಿಡಿಯೋನ್ ಕರ್ಸರಿಪ್ಪ ಸಾಕ.
ಕೆಲಸ ಕೊಟ್ಟಿಲ್ಲ ಸರ್, ಕೆಲಸ ಕೊಟ್ಟಿಲ್ಲ.
ಮಾತಾಡ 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 ಏನೇನ್ ಮಾಡ್ರಿ?
ಅಲ್ಲ, ಇವಾಗ ಇಚ್ಚಂಗಿ ಅವರಲ್ಲ, ಇವಾಗ 3 ವರ್ಷ ಆಯ್ತು, NRG ಕೆಲಸ ಏನಾದ್ರು ಮಾಡಿದಾರ?
ಎನರ್ಜಿ ಕೆಲಸ ಅಂತ ಯಾರಿಗೂ ಕೊಟ್ಟಿಲ್ಲ. ಆದ್ರೆ ಎನರ್ಜಿ ದುಡ್ಡು ಅಂತ ತೆಗ್ದಾರ. ಇಲ್ಲಿ ಊರಲ್ಲಿ ಯಾವ್ದು ಕೆಲಸ ಇಲ್ಲ, ಆದ್ರೆ ಅವ್ರವ್ರ ಮನಿ ಮುಂದೆ ಮಾಡ್ಕೊಂಡಾರ. ಆದ್ರ ಹೆಸರು ಇವಂದು. ಆದ್ರ ನಾನು ಮೆಂಬರ್ ಅಲ್ಲ, ನನ್ನ ಹೆಸರು ದುಡ್ಡು ತೆಗ್ದಾರ. ಹೆಸರು ಇವ್ರ ಮನಿ ಮುಂದೆ ಕೆಲಸ ಮಾಡಿಲ್ಲ, ಆದ್ರೆ ದುಡ್ಡು ತೆಗ್ದಾರ. ಬೇರೆ ಕಡೆ ಮಾಡ್ಯಾರ ಅದ್ ಕೆಲಸನ. ಯಾಕಂದ್ರೆ ನಿಮ್ ಇವನು ಸ್ವಲ್ಪ ಬಲವಂತ ಅದನ, ದುಡ್ಡು ಐತಿ ಕಡೆ, ಇವನ್ ಕೆಲಸ ಮಾಡ್ಸೋದು, ಇವನ್ ರೊಕ್ಕ ತೆಗೆದು ಇವನ್ ಕೆಲಸ ಮಾಡ್ಸೋದು, ಇವನ್ ಹೆಸರು. ಆದ್ರೆ ಏನು ಕೆಲಸ ಇಲ್ಲ ಇಲ್ಲಿ. ಒಂದ್ ಬೀದಿ ಲೈಟ್ ಹಾಕ್ಬೇಕಂದ್ರ ಸರ್, ಇಲ್ಲಿ ಒಂದ್ ಬೀದಿ ಲೈಟ್ ಹಾಕ್ಬೇಕಂದ್ರ 3 ತಿಂಗಳ ಇಲ್ಲ 4 ತಿಂಗಳ ಅಲ್ದಾಡ್ಬೇಕು ಇಲ್ಲಿ.
ಬೀದಿ ಲೈಟ್
ಒಂದ್ ಬೀದಿ ಲೈಟ್ ಹಾಕ್ಬೇಕಂದ್ರೆ
ಚರಂಡಿ ಸತಿಗೆ
ಒಬ್ಬರೇ ಇದಾರೆ ಸರ್, ಅವರು ಬಸಪ್ಪ ಅಂತೇಳಿ, ಅವ್ರೊಬ್ಬರೇ ಕೆಲಸ ಮಾಡೋದು. ಅವರಿಂದನೇ ಬಿಲ್ ತಕೊಂಡು
ಇಲ್ರಿ ಮಾತಾಡಿ.
ಅವ್ರೊಬ್ಬರೇ ಮಾಡೋದು ಕೆಲಸನ.
ಒಬ್ಬರೇ ಕೆಲಸ
ಒಬ್ಬರೇ ಕೆಲಸ ಮಾಡೋದು, ಒಬ್ಬರೇ ಕೆಲಸ.
ಪಂಚಾಯತಿ
ಊರ್ ಕೆಲಸ ಒಬ್ಬರೇ ಕೆಲಸನ, ಚರಂಡಿ ಕೆಲಸ.
ಇಲ್ಲ ಇಲ್ಲ, ತುಂಬಾ ಜನ ಇರ್ತಾರೆ.
ಅವನೊಬ್ಬರೇ ಕೆಲಸ ಮಾಡೋದು ಅಚ್ಚುಕಟ್ಟಾಗಿ.
ಈಗ ಎನರ್ಜಿ ಕೆಲಸ ಅಂದ್ರೆ ಊರನ್ನ ಯಾರ್ಯಾರು ಕಲ್ತಿಲ್ಲ ಅವ್ರಿಗೆಲ್ಲರಿಗೂ ಎನರ್ಜಿ ಕೆಲಸ ಕೊಡ್ಬೇಕು.
ಹೌದು.
ಅವ್ರು ಆ ತರ ಮಾಡಲ್ಲ. ಎಲ್ಲರಿಗೂ ಕೊಟ್ರೆ ಅಮೌಂಟ್ ವಾಪಸ್ ಕೊಡಲ್ಲ ಇವ್ರಿಗೆ. ಅದೇ ಇವ್ರಿಗೆ ಗೊತ್ತಿಲ್ದವ್ರಿಗೆ ಹಾಕಿದ್ರ ಅಮೌಂಟ್ ನಮ್ಗೆ ವಾಪಸ್ ಕೊಡ್ತಾರ, ಎನರ್ಜಿ ದುಡ್ಡು ನಮ್ಗೆ ಬರ್ತೈತಿ, ಕೆಲಸನೂ ಮಾಡ್ಸಲ್ಲ, ಏನಿಲ್ಲ, ಅಮೌಂಟ್ ಬರ್ತೈತಲ್ಲ ಅಂತ ಈ ಲೆಕ್ಕದಲ್ಲಿ ಕೆಲಸ ಮಾಡ್ತಾರೆ.
ಮಾಹಿತಿ ಹಾಕ್ಬೇಕು.
ಅದ್ರ ಬಗ್ಗೆ ಹೇಳ್ತೀನಿ.
ನಾಳೆಯಿಂದ ಮಾಹಿತಿ.
ಕೆಲಸ ಅಂತ ನಾವು ಎಲ್ಲ ಆನ್ಲೈನ್ ಒಳಗೆ ತೆಗೆದು ನೋಡ್ದಂಗೆಲ್ಲ ಬಿಲ್ ಅಂತೂ ಬಹಳ ತೆಗೆದಿದ್ದಾರೆ. ತೆಗೆದ್ರೆ ಕೆಲಸ ಆಗಿಲ್ಲ, ಇಲ್ಲಿ ಕೆಲಸ ಆಗಿಲ್ಲ.
ಸಾಲ ಜಾಸ್ತಿ ಸಾಲ ಜಾಸ್ತಿ ಸರ್ ಪಂಚಾಯತಿ.
ಸರ್ ಏನ ಅಲ್ರಿ, ಇನ್ನು ಒಟ್ಟ ಹೋಗ್ಬೇಡ್ರಿ, ನಿಮ್ಗೆ ಏನೇ ವ್ಯವಸ್ಥೆ ಬೇಕಾದ್ರೆ ಎಲ್ಲ ಮಾಡ್ತೀವಿ. ಇನ್ನೂ ಒಂದು 10 ಮಂದಿ ಟಿವಿ ಎಲ್ಲಾನು ಕರ್ಸ್ರಿ. ಈ ಪಂಚಾಯತಿ ಒಂದ್ ಸ್ವಲ್ಪ ಬಗ್ಗೆ
ಕ್ಯಾಮ್ರಾ
ಅಲ್ರಿ ಸರ್.
ಈ ಗಾಡಿ ಕಟ್ಸಿದಾರೆ ಇದನ್ನ. ಅಲ್ಲಿ ಬಂದು ಎಷ್ಟು ವರ್ಷ ಆತು? ಒಂದ್ ಸಾರಿ ಊರೊಳಗೆ ಹೋಗ್ತಾ ಇಲ್ಲ, ಕಸ ತಗೊಂಡ್ ಬರ್ತಾ ಇಲ್ಲ. ಆದ್ರೆ ಡ್ರೈವರ್ ಅದಾರ ಸರ್, ಆದ್ರೆ ನಾವು ನೋಡಿಲ್ಲ, ಅದಾರಂತಾರೆ.
ಡ್ರೈವರ್ ಇದಾರೆ, ನೇಮಿಸಿದಾರೆ ಅದಕ್ಕೆ.
ಆದ್ರೆ ಇಲ್ಲಿವರೆಗೆ ಯಾರಿಗೆ ಅಲ್ಲಿ ಪಂಚಾಯತಿಯವರು ಊರನ್ನ ಹುಡುಗರಿಗೆ ಕೆಲಸ ಕೊಟ್ಟಿಲ್ಲ. ನಿರುದ್ಯೋಗಿಗಳು ಜಾಸ್ತಿ ಅದಾರ. ಆದ್ರೆ ಅವ್ರಿಗೆ ಯಾರ ಹತ್ರ ಇರ್ತಾರ, ಅವ್ರಿಗೆ ಹೇಳ್ದಂಗೆ ಯಾರು ಮಾಡ್ತಾರ, ಅವ್ರಿಗೆ ಅಷ್ಟೇ ಕೆಲಸ ಕೊಡೋದು. ಇಂಥವಷ್ಟೇ. ಅವು ನೀರಿನ ಸಮಸ್ಯೆ ಅವು ಏನದಾವ ಅವ್ರು ಒಟ್ಟ ಮಾಡ್ಸಲ್ಲ. ಅವ್ರ ಮನಿ ಮುಂದೆ ಅಷ್ಟೇ ಇರ್ತಾರೆ, ಅವ್ರ ಮನಿ ಮುಂದೆ ಅಷ್ಟೇ ನೀಟ್ ಮಾಡ್ಕೊಂತಾರ. ಉಳ್ದವ್ರು ಎಂತ ನೀರಾದ್ರೂ ಕುಡಿಲಿ, ಏನಾದ್ರೂ ಮಾಡ್ಲಿ, ಅವ್ರ ಮನಿ ಮುಂದೆ ಅಷ್ಟು ನೀಟ್ ಇದ್ರೆ ಸಾಕು. ಬೇರೆಯವ್ರ ಮನಿ ಮುಂದೆ ಅವ್ರಿಗೆ ಏನಾದ್ರೂ ಹ್ಞೂ ಬಂದಿದಾಗ ಹೇಳ್ತೇವೆ, ಹಾ ಆಯ್ತು ಮಾಡಿಸ್ತೀನಿ, ಈಗ ಹೋಗಿ ಮಾಡಿಸ್ತೀನಿ, ಈಗ ಬರ್ತಾ ಮಾಡಂತಾರ. ಹೊಳ್ಳಿ ಒಟ್ಟ ಯಾರು ಬರಲ್ಲ ಅಲ್ಲಿ. ಮುಗೀತ ಅಲ್ಲಿ ಬಂದಾಗ ಹೇಳೋದು ಹೋಗೋದು, ಹೇಳೋದು ಹೋಗೋದು ಅಷ್ಟೇ. ಯಾರು ಏನು ಮಾಡಲ್ಲ. ಅಮೌಂಟ್ ಅಂತ ಮತ್ತೆ ಎನರ್ಜಿ ದುಡ್ಡು ತೆಗಿಸ್ತಾರ, ಅದು ಲಿಸ್ಟ್ ಎಲ್ಲ ಅದಾವೆ ನಮ್ಮ ಕಡೆ. ಆದ್ರೆ ಅವ್ರು ಬಂದ ಬರ್ಲಿ, ಅವ್ರು ತೋರಿಸ್ತೇವೆ ನಾವೆಲ್ಲ.
ಅಧಿಕಾರಿಗಳು ಏನ್ ಮಾಡ್ತಾರೆ?
ಅಧಿಕಾರಿಗಳು ಸರ್ ಈಗ
ಎಲ್ಲಾರು ಸತ್ತಾರ ಯಪ್ಪ, ಯಾರು ಇಲ್ಲ ಇಲ್ಲ.
ಸರ್, ಈಗ ಯಾರು ಬರಲ್ಲ ಸರ್.
ಯಾರು PDO
ಸತ್ತಾರ
ಒಂದಿನ ಬಂದ್ರೆ 4 ದಿನ ಬಿಟ್ಬಿಡ್ತಾರ, ಮತ್ತೆ 4 ದಿನ ಮತ್ತೆ ಬರ್ತಾರ.
ಸರ್, ಈ ಮೆಂಬರ್ ಕೈಯಾಗ 6 ತಿಂಗಳಿಗೊಮ್ಮೆ ಚೇಂಜ್ ಆಕಾರ್ರಿ.
ಪಿಡಿಒಗಳು.
ಪಿಡಿಒಗಳು ಇವ್ರಿಗೆ
ಅವ್ರ ಕಾಟಕ ಹೇಳಿ.
ಈ PDO ಏನಾದ್ರು ಸಮಸ್ಯೆ ಇದೆ ಏನ್ರಿ ನಿಮಗೆ?
ಅಯ್ಯಪ್ಪ, ಮೀನ್ ಅವನ ಕಾಣ, ಏ, ಮೀನ್ ಅವನ ಕಾಣ. ಹೆಬ್ಬಟ್ ಕೊಡು ಅವನ, ಹೆಬ್ಬಟ್ ಕೊಡು ಅವನ. ಅವ ಕೊಟ್ಟು ಕೊಟ್ಟು ಹೇಳ್ತಾನ ಹಚ್ಚಿಬಿಟ್ಟನ ಅವ್ರನ್ನ. ಅದು ರೂಢ ಬಿದ್ದ್ಬಿಟ್ಟೈತಿ. ಯಾಕ ಕೇಳ್ತಾರ ಹೊಳ ಬಳ. ಹಾ, ಅವ ಕೊಟ್ಟಿದ್ದಕ್ಕೂ ದೊಡ್ಡರಿಗ್ಯಾರ ಬಳ್ಳಿ ಕೊಟ್ರ ಯಾರ ಅಧ್ಯಕ್ಷ ಅವನು ಬಿಟ್ರೆ ಯಾರು ಯಾರ ತಮ್ಮ ಅವ್ರಿಬ್ರು ಬಿಟ್ರೆ ಯಾರ ಕೈಯಾಗಿಲ್ಲ ಅಧಿಕಾರಿಲ್ಲ, ಅವ್ರ ಕೊಟ್ರ ಬಳ್ಳ.
ಒಂದ್ ನಿಮಿಷ ವೀಕ್ಷಕರೇ, ನೋಡಿದ್ರಲ್ಲ ಇವಾಗ ಇವರು ಸಾರ್ವಜನಿಕ ಹೇಳೋರ ಪ್ರಕಾರ ಮೆಂಬರ್ಗಳು ಸದಸ್ಯರುಗಳು ಎಲ್ಲರೂ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರವ್ರ ಸ್ವಾರ್ಥ ಕೆಲಸ ಮಾಡ್ಕೊಂತಾರಂತೆ. ಇನ್ನೊಂದೇನಪ್ಪಾ ಅಂತಂದ್ರೆ ಯಾವುದೇ NRG ದುಡ್ಡು ಬಂತಂತ ಅಂದ್ರೆ ಬೇರೆಯವ್ರ ಹೆಸರ ಮೇಲೆ ಹಾಕೊಂಡು ಬೇರೆಯವ್ರ ಹೆಸರು ಹಾಕೋ ಈ ಮಾಡ್ಕೊಂಡ್ ಬಂದ್ಬಿಟ್ಟು ಇವ್ರ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಟ್ಟಂತೆ. ಈ ಹೀನವಾದ ಸ್ಥಿತಿ ನಡೆದಿದೆ ಇಲ್ಲಿ. ಅದಕ್ಕೆ ಇಲ್ಲಿ ಬೆಳಿಗ್ಗೆದ್ದ ಯಾರು ಬಂದಿಲ್ಲ ಇವತ್ತಲ್ಲ ಒಂದು ತಿಂಗಳ ಬಿಟ್ಟ ಬರ್ಲಿ ಅವರು. ಆದ್ರೆ ನಾವ್ ಏನು ಮಾಹಿತಿ ಕೊಟ್ಟು ಹೋಗ್ತೀವಿ, ಮಾಹಿತಿ ಕೊಟ್ಟು ಹೋಗ್ತೀವಿ. ಒಂದ್ ತಿಂಗಳ ಬಂದ, ಒಂದ್ ತಿಂಗಳ ಇಲ್ಲ ಒಂದ್ ವರ್ಷ ಬಿಟ್ಟು ಬಂದ್ರು ಅವ್ರ ಮಾಹಿತಿಗೆ ನಮ್ಮ ಮಾಹಿತಿಗೆ ಹಾಕಿ ಕೊಡ್ಲಿ, ಇದು ಮಾಹಿತಿ ಕೊಡ್ಲೇಬೇಕು, ನಮ್ಮ ಮನವಿಗೆ ಮಾಹಿತಿ ಕೊಡ್ಲೇಬೇಕು ಅವ್ರು. ಯಾರು ಬರ್ತಾರೋ ಬರ್ಲಿ, ಒಂದು ತಿಂಗಳು ಬರ್ಲಿ, ಅಲ್ಲಿ ಇವತ್ತಲ್ಲ ಒಂದ್ ತಿಂಗಳ ಒಂದು ವರ್ಷ ಬಿಟ್ಟು ಬರ್ಲಿ. ಬೀಗ ಯಾಕೆ ಹಾಕಿದ್ದೀರ ಪಂಚಾಯತ್ 8 ದಿವಸದ?
ಕಾರಣವೇನು, ಮಾಹಿತಿ ಏನಪ್ಪ ಅಂತಂದ್ರೆ ಕ್ಲಿಯರ್. ಬೀಗ ಯಾಕೆ ಹಾಕಿದ್ದೀರಾ, ಮತ್ತೆ ನೀವು ಅಧಿಕಾರಿ ಇಲ್ಲಿವರೆಗೂ NRGS ಕೆಲಸ ಮಾಡಿದ್ದೀರಾ ಅಂತ, ಎಲ್ಲಿ NRG ಕೆಲಸ ಎಷ್ಟು ಮಾಡಿದ್ದೀರಾ ಅಂತ ಎಲ್ಲವೂ ಮಾಹಿತಿ ಈ ಮನವಿ ಕೊಡ್ತೀವಿ, ಅದಕ್ಕೆ ಮಾಹಿತಿ ಕೊಡಲಿ. ಇಲ್ಲಿ ಇದು ನಮ್ಮ Namastekarnataka news ಇದ್ದ ಕೊಡ್ತಾ ಇರೋ ಮಾತು ಇದು. ಈ ಮನವಿ ಕೊಡ್ತೀವಿ, ಮಾಹಿತಿ ಕೊಡಲಿ ಅಂತ. NRG ಕೆಲಸ ಹೆಂಗ್ ಮಾಡಿದೆ ಅಂದ್ರೆ ಇಲ್ಲೊಬ್ರು ಹಿರಿಯ ನಾಗರಿಕ ಇದ್ದಾರೆ, ಅವ್ರು ಯಾವ ತರ ಮಾಡಿದಾರೆ ಅಂತ ಹೇಳ್ತಾರೆ ನೋಡಿ ಅವ್ರ ಮಾಹಿತಿ.
ಒಂದು 10-20 ಜನ ಕರ್ಕೊಂಡ್ ಹೋಗ್ತಾರ್ರಿ, ಅರ್ಧ ಅರ್ಧ ಹೇಳ್ತಾರ್ರಿ ಸರ್. ಅವ ಹೇಳಿ ಕರ್ಕೊಂಡ್ ಹೋಗಿ GPS ಮಾಡ್ಕೊಂಡ್ ಬರ್ತಾರೆ.
ಅರ್ಧ ಅರ್ಧ ಸೆರೆ ಕೂಡಿಸಿ GPS ಮಾಡ್ಕೊಂಡ್ ಬರ್ತಾರೆ, ಕೆಲಸ ಮಾಡ್ಸಂಗಿಲ್ಲ ರಿಯಲ್ ಆಗಿ.
ಇಲ್ಲ ಇಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಜನಸಾಮಾನ್ಯರು ಅವರು ಪಾಪ ಏನು ಜ್ಞಾನ ಗೊತ್ತಿರಂಗಿಲ್ಲ ಅಂತವ್ರು ಕರ್ಕೊಂಡು ಹೋಗಿ ಅವ್ರಿಗೆ ಸ್ವಲ್ಪ ಒಂದು ಅರ್ಧ ಸಾರಾಯಿ ಕೂಡಿಸಿ ಅಲ್ಲಿ ಹೋಗಿ GPS ಮಾಡಿಸ್ಕೊಂಡ್ಬಿಟ್ಟು ಫೋಟೋ ಹೊಡ್ಕೊಂಡ್ಬಂದ್ಬಿಟ್ಟು ಇಲ್ಲಿ ಬಿಲ್ ತಗೊಂಡ್ ಬಂದಿರ್ತಾರಂತೆ. ಇದು ಇಲ್ಲಿ ಈ ಹಾವೇರಿ ಜಿಲ್ಲೆ ಸವಣೂರು ತಾಲೂಕು ಇಚ್ಚಂಗಿ ಗ್ರಾಮ ಪಂಚಾಯತಿ ಮೆಂಬರ್ಗಳ ಹಣೆ ಬರ ಇದು. ಅಧ್ಯಕ್ಷ ಆಗಲಿ ಮೆಂಬರ್ಗಳಾಗಲಿ, ಅದು ಮೆಂಬರ್ಗಳು ಅದು 5 ವರ್ಷ ಇರ್ತಾರೆ ಬಿಡಿ. ಇದು ಮೆಂಬರ್ ಅಧ್ಯಕ್ಷ ಅವರು 5 ವರ್ಷ ಇರ್ತಾರೆ, ಅದು ಓಕೆ. ಇವರು ಸರ್ಕಾರಿ ಅಧಿಕಾರಿಗಳು PDO ಆಗಲಿ ಅವರಾಗಲಿ ಅವರು ಅವ್ರು ಹೇಳ್ದಂಗೆ ಕೇಳ್ಬೇಕಾ? ಇಲ್ವಲ್ಲ. ಅವರು ಇದು ಸರಿ ಇದು ತಪ್ಪಂತ ಅವರು ಹೇಳೋ ಮಾರ್ಗದರ್ಶನ ಆಗಿರುತ್ತೆ. ಅವ್ರು ಹೇಳೇ ಇಲ್ಲ. ಅವರು ಮೆಂಬರ್ಗಳು ಯಾವ ಥರ ಹೇಳ್ತಾರೆ ಅದೇ ಥರ ಅವರು ಕುಣಿತಾ ಇದ್ದಾರೆ. ಅದಕ್ಕೆ ಎಲ್ಲಕ್ಕೂ ಮನವಿ ಕೊಡ್ತೀವಿ, ಅದಕ್ಕೆ ಉತ್ತರ ಕೊಡಲಿ ಅವರು. ನೋಡಿದ್ರಲ್ಲ ವೀಕ್ಷಕರೇ, ಇದು ಅಲ್ಲಿಯ ಗ್ರಾಮಸ್ಥರ ಒಂದು ಅನಿಸಿಕೆ ಆಗಿತ್ತು, ಹೇಳಿಕೆ ಆಗಿತ್ತು. ಏನಪ್ಪ ಅಂತಂದರೆ ಯಾರನ್ನೋ ಸಾರಾಯಿ ಕುಡಿಸ್ಕೊಂಡು ಹೋಗೋದು, ಆಯಾ ಸ್ಪಾಟ್ಗೆ NRG ಮಾಡಿಸಿ ಅಂತೇಳಿ GPS ಮಾಡಿಸ್ಕೊಂಡು ಬಂದು ಬಿಲ್ ತಗೊಂಡ್ಬಿಡೋದು. ಮತ್ತು ಚರಂಡಿ ಸ್ವಚ್ಛತೆ ಆಗಿಲ್ಲ ಅಂತ ಅವರ ಗ್ರಾಮಸ್ಥರು ಹೇಳ್ತಾರೆ. ಮತ್ತು ಯಾರು ಹೇಳ್ತಾರೆ ವಿದ್ಯುತ್ ದೀಪನೇ ಹಾಕಿಲ್ಲ ಅವ್ರು ಬಂದಾದ ಬಳಿಕ. ಟೋಟಲಿ ಅವ್ರು ಬಂದಾದ ಬಳಿಕ ಯಾವ ಗ್ರಾಮ ಅಭಿವೃದ್ಧಿ ಆಗೋ ಕೆಲಸ ಯಾವುದೂ ಆಗಿಲ್ಲ ಅಂತ ಗ್ರಾಮಸ್ಥರ ಅಭಿಪ್ರಾಯ. ಆದರೆ ನಾ ಹೇಳೋದೇನಪ್ಪ ಅಂತಂದರೆ, ಇದೆಲ್ಲ ಆಗೋವರೆಗೂ ಪಂಚಾಯತಿದು ಸದಸ್ಯರು ಬಿಡಿ, ಅಧಿಕಾರಿನೂ ಬಿಟ್ಬಿಡಿ, ಇವ್ರ ಮೇಲ್ಗಡೆ ಒಬ್ಬ ಅಧಿಕಾರಿ ಇರ್ತಾರಲ್ಲ, EO ಆಗಿರ್ಬೋದು, CEO ಆಗಿರ್ಬೋದು, DC ಆಗಿರ್ಬೋದು, ಬಂದು ಗ್ರಾಮಕ್ಕೆ ಬಂದು ಭೇಟಿಯಾಗಿ ಇವುಗಳೆಲ್ಲ ನಿಮ್ಮ ಕಿವಿಗೆ ಹಾಕಲ್ವಾ ಯಾರು ಅಂತ. ಅಧಿಕಾರಿಗಳು ಸುಮ್ಮನೆ ಸುಮ್ಮನೆ ಸಂಬಳ ಕೊಡೋದು ಅವ್ರಿಗೆ, ಸಿಬ್ಬಂದಿಗಳಿಗೆ, ಪಂಚಾಯತಿಯಲ್ಲಿ ಇಚ್ಚಂಗಿ ಸಿಬ್ಬಂದಿಗಳಿಗೆ ಸುಮ್ಮನೆ ಪಗಾರ ಕೊಡೋದಲ್ವಾ? 8 ದಿನದಿಂದ ಬೀಗ ಹಾಕಿದ್ದಾರೆ ಅಂದ್ರೆ ನೀವೇನ್ರಿ ಮಾಡ್ತಾ ಇದ್ದೀರಾ? EO, CEO, DC ಏನ್ರಿ ಮಾಡ್ತಾ ಇದ್ದೀರಾ? ನಿಮ್ ಗಮನಕ್ಕೆ ಬಂದಿಲ್ವಾ? ಹೀಗಾದರೆ ತಾಲೂಕುಗಳು ಉದ್ಧಾರ ಆಗ್ಬಿಡ್ತಾವ, ಸಮಸ್ಯೆ ಬಗೆಹರಿದು ಬಿಡ್ತಾವ. ಮೊದಲು ನಾವು ನಮ್ಮ ಊರು, ನಮ್ಮ ಕೆರೆ ಇವೆಲ್ಲ ಚೆನ್ನಾಗಿದ್ರೆ ನಮ್ಮ ತಾಲೂಕು ಚೆನ್ನಾಗಿರುತ್ತೆ. ನಮ್ಮ ತಾಲೂಕು ಚೆನ್ನಾಗಿದ್ರೆ ಜಿಲ್ಲೆ ಚೆನ್ನಾಗಿರುತ್ತೆ, ಜಿಲ್ಲೆ ಚೆನ್ನಾಗಿದ್ರೆ ಇಡೀ ರಾಜ್ಯನ ಚೆನ್ನಾಗಿರುತ್ತೆ. ಅವನ್ನೆಲ್ಲ ಚೆನ್ನಾಗಿ ಮಾಡೋರು, ಅವನ್ನೆಲ್ಲ ಅಭಿವೃದ್ಧಿಗೊಳಿಸೋರು ಯಾರು?
ಇಂಥ ದುಷ್ಟ ಅಧಿಕಾರಿಗಳ, ಇಂಥ ಬೇಜವಾಬ್ದಾರಿಗಳು ಸದಸ್ಯರ ಹೇಳಿ ನೋಡೋಣ. ಸದಸ್ಯರ ಒಂದು ಇದು ಬೇಜವಾಬ್ದಾರಿ, ಇದು ಒಂದು ಪಂಚಾಯತಿ ಇದಲ್ಲ, ಸುಮಾರು ಪಂಚಾಯತಿಗಳು ಇದ್ದಾವೆ. ಎಲ್ಲಿ ಹೋದರೂ ಇದೇ ಇದೇ ಪ್ರಶ್ನೆ ಬರುತ್ತೆ. ನಮ್ಮಲ್ಲಿ ಕೆಲಸ ಆಗಿಲ್ಲ, ಹಾಗೆ ಸುಮ್ಮನೆ ಬಿಲ್ ತೆಗಿತಾರೆ ತಿಂತಾರೆ, ಬಿಲ್ ತೆಗಿತಾರೆ ತಿಂತಾರೆ. ಏನು NRG ಕೆಲಸ ಮಾಡಿಸೋದಿಲ್ಲ, ನಮಗೇನು ಗ್ರಾಮ ಸಭೆ ಮಾಡೋಂಗಿಲ್ಲ, ಒಂದು ಏನು ಕೆಲಸ ಯಾವ ಕೆಲಸ ಬೇಕು ಅಂತ ನಮ್ಗೆ ಕೇಳಂಗಿಲ್ಲ. ಇದು ಸಾರ್ವಜನಿಕ ಪ್ರಶ್ನೆ. ಇಂಥ ಬೇಜವಾಬ್ದಾರಿ ಅಧಿಕಾರಿಗಳಿಗೆ ನೀವೇನು ಹೇಳ್ತೀರಾ? ನೀವು ಅಕಸ್ಮಾತ್ ಹೇಳಿದ್ದೆ ನಿಜ ಆಗಿದ್ದರೆ ಇವೆಲ್ಲ ಪ್ರಶ್ನೆಗಳು ಉದ್ಭವನೆ ಆಗ್ತಾ ಇರಲಿಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಇಂಥ ದೊಡ್ಡ ದೊಡ್ಡ ಪೋಸ್ಟಲ್ಲಿ ಕುಳಿಸಿದ್ದಾರೆ, ಇಂಥ ಚಿಕ್ಕ ಚಿಕ್ಕ ಸಮಸ್ಯೆಗಳು ಬಗೆಹರಿಸಲಿಲ್ಲ ಅಂದ್ರೆ ನಿಮಗೆ ಏನು ಮಾಡ್ಬೇಕು ಹೇಳಿ? EO CEO 8-8 ದಿನ ಒಂದು ಪಂಚಾಯತಿ ಬೀಗ ಹಾಕ್ತಾರಂತಂದ್ರೆ ನಿಮ್ಗೆ ನಾಚಿಕೆ ಬರಬೇಕು. EO ಬಿಡಿ, EOನು ಸರಿ ಇಲ್ಲ ಅಂತ ತಿಳ್ಕೊಳ್ಳಿ. CEO ಓಲಿ CEOನು ಸರಿ ಇಲ್ಲ, DCA ಮಾಡ್ತದೆ. ಮತ್ತು ನಾವು ಕೇಳೋದು ಯಾರಿಗೆ? ಹೋಗಿ ಪಂಚಾಯತಿ ರಾಜ್ ಸಚಿವರು ಕೇಳ್ಬೇಕಾ, ಏನು ಮುಖ್ಯಮಂತ್ರಿಗಳಿಗೆ ಕೇಳ್ಬೇಕಾ? ಅವನ್ನೆಲ್ಲ ಕೇಳಬಾರ್ದಂತ ತಾನೇ ನಿಮಗೆ ಇಟ್ಟಿರೋದು. ನೋಡಿ, ದಯವಿಟ್ಟು ನನ್ನೊಂದು ಮನವಿ, ಇದೆಲ್ಲ ಬಿಟ್ಟು ಬಿಡಿ. ಗ್ರಾಮ ಯಾವುದೇ ಆಗಲಿ, ಆ ಗ್ರಾಮಕ್ಕೆ ಹೋದರೆ ನಿಮ್ದೇನು ವ್ಯಾಲ್ಯೂ ಏನು ಕಡಿಮೆ ಆಗಲ್ಲ, ನಿಮ್ಮದು ಪ್ರತಿಷ್ಠೆ ಏನು ಕಡಿಮೆ ಆಗಲ್ಲ. DC DC ಆಗಿರ್ತೀರ, CEO CEO ಆಗಿರ್ತಾರ. ಒಂದೊಂದು ಸಾರಿ ಒಂದು ಸವಣೂರು ತಾಲೂಕು ಹೋಗಿ, ಸವಣೂರು ತಾಲೂಕು ಇಡೀ ಗ್ರಾಮಕ್ಕೆ ಒಂದೊಂದು ಸಾರಿ ಹೋಗಿ ಭೇಟಿಯಾಗಿ ವಿಸಿಟ್ ಕೊಡಿ, ಅಲ್ಲಿ ಸಮಸ್ಯೆಗಳು ಏನಂತ ತಿಳ್ಕೊಳ್ಳಿ, ಅರ್ಥ ಆಗುತ್ತೆ ನಿಮಗೆ ಜನಗಳು ಯಾವ ರೀತಿ ನೋವನ್ನು ಅನುಭವಿಸ್ತಾ ಇದ್ದಾರೆ ಅಂತ. ಬನ್ನಿ ಹಳ್ಳಿ ಕಡೆ ವಿಸಿಟ್ ಮಾಡಿ ಪಂಚಾಯತ್ಗಳಿಗೆ, ಅದಕ್ಕೆ ತಾನೇ ಸರ್ಕಾರ ಸಂಬಳ ಕೊಡ್ತಾ ಇರೋದು. ಹಳ್ಳಿ ಹಳ್ಳಿಗೆ ಹೋಗಿ ಪಂಚಾಯತ್ಗಳಿಗೆ ಹೋಗಿ ಭೇಟಿಯಾಗಿ, ಏನು ಸದಸ್ಯರು ಅಲ್ಲಿ ಸದಸ್ಯರ ಪ್ರಾಬ್ಲಮ್ಮ ಅಥವಾ ಸರ್ಕಾರಿ ಅಧಿಕಾರಿ ಸಿಬ್ಬಂದಿಗಳ ಪ್ರಾಬ್ಲಮ್ಮ ತಿಳ್ಕೊಳ್ಳಿ. ಆಯಾ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಹೇಳಿ ಬನ್ನಿ. ಇದು ನನ್ನ ಮನವಿ. ದಯವಿಟ್ಟು ತಾವು EO CEO ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಸವಣೂರು ತಾಲೂಕು ಪಂಚಾಯತ್ಗಳು ಮಾತ್ರ ಇಷ್ಟು ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿವೆ ಅಂತಂದರೆ ಅಲ್ಲಿ ಸದಸ್ಯರು ಮಾಡಿದ್ದೇ ದರ್ಬಾರ್. ಯಾರು ಹೊಸದಾಗಿ ಬಂದವನು PDOವನ್ನು ಒಳಗೆ ಹಾಕೊಂಡ್ಬಿಡ್ತಾನೆ, ನೋಡಪ್ಪ ನಿನಗೆ ಇಷ್ಟು ಕೊಡ್ತೀನಿ, ಇಂಥ ಕೆಲಸ ಮಾಡು, ಆಯ್ತು ಅವನು ಒಪ್ಕೊಂತಾನೆ. ಅದಕ್ಕೆ ಅವನೇನು ಮಾಡ್ತಾನೆ ಅಂತಂದರೆ ಅವರ ಆಮಿಷಕ್ಕೊಳಗಾಗಿ ಅವನು ಕೂಡ ತಪ್ಪುದಾರಿ ಹಿಡಿತಾ ಇದ್ದಾನೆ. ಅಧಿಕಾರಿಗಳಿಗೆ ಕೇಳಿಸ್ಕೊಳ್ಳಿ, ಇದು ಒಂದು ಪಂಚಾಯತಿ ಸಮಸ್ಯೆ ಅಲ್ಲ, ಇಚ್ಚಂಗಿ ಪಂಚಾಯತಿ ಒಂದೇ ಸಮಸ್ಯೆ ಅಲ್ಲ, ಇಡೀ ಸವಣೂರು ತಾಲೂಕು 22 ಪಂಚಾಯತಿಗಳ ಒಂದು ಸಮಸ್ಯೆ ಇದೇ ಆಗಿದೆ. ಅದರಲ್ಲಿ ಒಂದು ಎರಡೋ ಇರ್ಬೋದು, ವಿಸಿಟ್ ಮಾಡಿದಾಗ ಗೊತ್ತು. ಆದರೆ ನಾ ಎಷ್ಟು ವಿಸಿಟ್ ಮಾಡಿದೀನಿ ಪಂಚಾಯತಿ, ಎಲ್ಲಿ ಹೋದಲ್ಲೆಲ್ಲ ಇದೇ ಗೋಳು, ಅವ್ರದ್ದೇ ಸಮಸ್ಯೆ, ಅಧಿಕಾರಿಗಳು ಸದಸ್ಯರು ಒಪ್ಪಂದ ಆಗ್ಬಿಟ್ಟಿರ್ತದೆ, ಅವ್ರದ್ದು ಅಗ್ರಿಮೆಂಟ್ ಆಗಿಬಿಟ್ಟಿರುತ್ತೆ.
ನಿನಗೆ ಈ ಕೆಲಸ ಮಾಡಿದರೆ ನಿನಗಿಷ್ಟು, ಇಂತಿಷ್ಟು ಕೆಲಸ ಮಾಡಿದರೆ ನಿನಗಿಷ್ಟು ಅಂತೇಳಿ ಒಪ್ಪಂದ ಆಗ್ಬಿಟ್ಟಿರುತ್ತೆ. ಮತ್ತು ಹಾಗಾದರೆ ಊರ ಅಭಿವೃದ್ಧಿ ಯಾವಾಗ ಆಗೋದು ಯಾವಾಗ? ನೋಡಿ, ಜನಗಳು ತುಂಬ ತಾಳ್ಮೆ ತಗೊತಾರೆ. ಕೊನೆಯದಾಗ ಒಂದು ಮಾತು ಹೇಳ್ತೀನಿ, ಜನಗಳು ತುಂಬ ತಾಳ್ಮೆ ಇದ್ದಿರ್ತಾರೆ. ಆ ತಾಳ್ಮೆ ಮಿತಿ ಮೀರ್ತು ಯಾವ ಇವನು ಇರಲ್ಲ, ಆಮೇಲೆ ಸಿಇಒನು ಇರಲ್ಲ. ಇಷ್ಟು ಮಾತ್ರ ಹೇಳಬಲ್ಲೆ. ಸಾಮಾನ್ಯ ಯುವಕರು ಏನಾದರೂ ಒಟ್ಟುಗೂಡಿ ನಾವೇನಾದರೂ ಹುರಿದುಂಬಿಸಿದ್ರೆ ನಿಮ್ಮ ಕುರ್ಚಿ ಅಲ್ಲಾಡಿಸ್ಬಿಡ್ತಾರೆ. ಇದನ್ನ ಜ್ಞಾಪಕ ಇಟ್ಕೊಳ್ಳಿ, ಅಷ್ಟರಲ್ಲಿ ಎಚ್ಚೆತ್ಕೊಳ್ಳಿ ಅಷ್ಟೇ. ನಾವು ಮನವಿ ಸಲ್ಲಿಸ್ತೀವಿ ಪಂಚಾಯತ್ಗೆ, ಯಾವ್ಯಾವ ಪಂಚಾಯತಿ ಹಗರಣ ಆಗಿದ್ದಾವೆ ಮನವಿ ಸಂಬಂಧಪಟ್ಟ ಹಾಗೆ ಅವನ್ನೆಲ್ಲ ಸರಿ ಮಾಡೋ ಪ್ರಯತ್ನ ಪಟ್ಟು. ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಸುದ್ದಿಗಳ ಜೊತೆ ಸಿಗೋಣ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇಂಥ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹುರಿದುಂಬಿಸಿ. ನಾವೆಲ್ಲ ಒಂದಾದರೆ ಇಡೀ ಒಂದು ಊರನ್ನೇ ಕಟ್ಬೋದು, ದೇಶನೇ ಕಟ್ಬೋದು. ಅದಕ್ಕೆ ಇಂಥ ವಿಡಿಯೋಗಳನ್ನು, ನಾಲೆಜಬಲ್ ವಿಡಿಯೋಗಳನ್ನು ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ ನಮ್ಮ ಪಂಚಾಯತಿಯಲ್ಲಿ ಇದು ಇದೇ ಥರ ಆಗ್ತಾ ಇರ್ಬೋದು ಅಂತ ಅವ್ರಿಗೂ ಸ್ವಲ್ಪ ಒಂಥರ ಅನುಭವ ಆಗಲಿ, ಅವ್ರಿಗೂ ಸ್ವಲ್ಪ ಅನಿಸ್ಲಿ, ಅಲ್ಲಿ ನಡೀತಾ ಇದೆ ಅಂದ್ರೆ ಇಲ್ಲೂ ನಮ್ಮಲ್ಲಿ ಇದೇ ಥರ ನಡಿಬೋದು ಅಂತೇಳಿ ಅವ್ರಿಗೆ ಅನ್ನಿಸ್ಲಿ. ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.